ಆಕಾಶವಾಣಿ ಭದ್ರಾವತಿ. ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ
ಉಪ್ಪು ಮತ್ತು ಆರೋಗ್ಯ
ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಕೌಸ್ತುಭಾ ಅರುಣ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಆಕಾಶವಾಣಿ ಭದ್ರಾವತಿ. ಕೇಳುಗರೆ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಖನಿಜಗಳು ನಮ್ಮ ದೈನಂದಿನ ಆರೋಗ್ಯಕ್ಕೆ ಅತ್ಯವಶ್ಯಕ. ಈ ಖನಿಜಗಳ ಸಾಲಿಗೆ ಮುಖ್ಯವಾಗಿ ಸೇರುವ ಪದಾರ್ಥ ಅಂದ್ರೆ ಅದು ಉಪ್ಪು. ಅಡಿಗೆಯಲ್ಲಿ ಬೇರೆ ಯಾವ ಅಂಶದ ಪ್ರಮಾಣ ಹೆಚ್ಚು ಕಮ್ಮಿ ಆದ್ರೂ ಅಡಿಗೆಯನ್ನ ಸೇವಿಸಬಹುದೇನೋ, ಆದ್ರೆ ಉಪ್ಪಿನ ಪ್ರಮಾಣದಲ್ಲಿ ಏರುಪೇರಾದ್ರೆ ಅದನ್ನ ಸೇವಿಸ್ಲಿಕ್ಕೆ ಆಗೋದೇ ಇಲ್ಲ ಅಲ್ವಾ? ಹಾಗಿದ್ದಲ್ಲಿ ಈ ಉಪ್ಪು ಕೇವಲ ರುಚಿಗಷ್ಟೇ ಪರಿಮಿತಿಯಲ್ಲಿರ್ಬೇಕಾ ಅಥವಾ ನಮ್ಮ ಉತ್ತಮ ಆರೋಗ್ಯಕ್ಕೂ ಅದರ ಇತಿಮಿತಿ ಮುಖ್ಯವಾಗತ್ತಾ? ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಕೌಸ್ತುಭ ಅರುಣ್ ಅವರು. ಇವರು ರೋಗ ಲಕ್ಷಣ ತಜ್ಞೆಯಾಗಿ ಶಿವಮೊಗ್ಗ ಡಯಾಗ್ನೋಸ್ಟಿಕ್ ಸೆಂಟರ್, ದುರ್ಗಿಗುಡಿ, ಶಿವಮೊಗ್ಗದಲ್ಲಿ ಕಳೆದ 19 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತೀಯ ವೈದ್ಯಕೀಯ ಸಂಘದ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಕೌಸ್ತುಭ ಅರುಣ್ ಅವರೇ.
ನಮಸ್ತೆ ಡಾಕ್ಟರ್ ಸುಶ್ರಾವ್ಯ ಅವರೇ.
ಡಾಕ್ಟರ್, ನಾನು ನಿಮ್ಗೆ ಈ ಆರೋಗ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕೇಳಿದಾಗ ನೀವು ಉಪ್ಪಿನ ಪುರಾಣದ ಬಗ್ಗೆ ಮಾತಾಡೋಣ ಅಂದ್ರಿ. ಈ ಸಂವಾದಕ್ಕೆ ಇದೇ ಶೀರ್ಷಿಕೆಯನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು? ಇದರ ಬಗ್ಗೆ ನಾನು ತಿಳ್ಕೊಬೋದಾ?
ಉಪ್ಪಿನ ಪುರಾಣ ಅಂತ ಯಾಕೆ ಹೆಸರು ಇಟ್ಟಿದ್ದು ಅಂತ ಅಂದ್ರೆ ಅದಕ್ಕೆ ಒಂದು ಕತೆ ಹೇಳಬೇಕಾಗತ್ತೆ. 2023ರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ WHO hyper tension, ಅಧಿಕ ರಕ್ತ ಒತ್ತಡದ ಬಗ್ಗೆ ಮೊದಲನೆಯ ಬಾರಿಗೆ ವರದಿಯನ್ನ ಸಲ್ಲಿಸ್ತು. ಆ ವರದಿಯ ಹೆಸರಿನಂದ್ರೆ "A Global Update on Hypertension: A Race Against the Silent Killer" ಅಂತ ಅದಕ್ಕೆ ಆ ವರದಿಗೆ ಹೆಸರು ಕೊಡ್ತು. ಆ ವರದಿಯಲ್ಲಿ ಏನಿದೆ ಅಂತ ಅಂದ್ರೆ, ಅಧಿಕ ರಕ್ತದೊತ್ತಡ ಅಂದರೆ ಹೈಪರ್ ಟೆನ್ಷನ್ ಇರುವವರಲ್ಲಿ 50% ಜನಕ್ಕೆ ಅವರಿಗೆ ಅಧಿಕ ರಕ್ತದೊತ್ತಡ ಇದೆ ಅನ್ನೋದೇ ಗೊತ್ತಿಲ್ಲ. ಇನ್ನು ಗೊತ್ತಿರೋರಲ್ಲಿ 50% ಜನ ಅಷ್ಟೇನೆ ಟ್ರೀಟ್ಮೆಂಟ್ ತಗೊಳ್ತಾ ಇರೋದು. ಟ್ರೀಟ್ಮೆಂಟ್ ತಗೊಳ್ತಾ ಇರೋದ್ರಲ್ಲಿ 50%ಗೂ ಕಮ್ಮಿ ಜನದಲ್ಲಿ ರಕ್ತದೊತ್ತಡ ಕಂಟ್ರೋಲಿಗೆ ಬಂದಿದೆ ಅನ್ನೋ ಅಂಶನ ವರದಿಯಲ್ಲಿ ಹೇಳಿದ್ರು. ಅದ್ರ ಜೊತೆಗೆ ಒಂದು ವರ್ಷದಲ್ಲಿ 10.8 ಮಿಲಿಯನ್ ತಡೆಗಟ್ಟಬಹುದಾದ ಸಾವುಗಳಿಗೆ ಕಾರಣ ಅಧಿಕ ಒತ್ತಡದಿಂದ ಉಂಟಾಗುವ ವಿವಿಧ ಅಂಗಾಂಗಗಳ ಮೇಲಾಗುವ ದುಷ್ಪರಿಣಾಮಗಳಿಂದ ಈ ಸಾವುಗಳಾಗ್ತಾ ಇದೆ ಅನ್ನೋದೊಂದು ಕಂಡಿಡಿದ್ರು. ಇದನ್ನೆಲ್ಲ ವಿಶ್ವ ಆರೋಗ್ಯ ಸಂಸ್ಥೆ ಜಾಗತಿಕ ಮಟ್ಟದಲ್ಲಿ ಹೇಳಿದ್ರು. ನಮ್ಮ ದೇಶಕ್ಕೆ ಬಂದ್ರೆ ICMR, Indian Council of Medical Research, ಅವ್ರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ನಮ್ಮ ದೇಶದಲ್ಲಿ 311 ಮಿಲಿಯನ್ ಅಂದ್ರೆ ಪ್ರತಿ ಮೂರು ವಯಸ್ಕ ಮನುಷ್ಯನಲ್ಲಿ ಒಬ್ಬನಿಗೆ ಅಧಿಕ ರಕ್ತದೊತ್ತಡ ಇದೆ ಅಂತ ಹೇಳ್ತಾರೆ. ಅಂದ್ರೆ ಮಧುಮೇಹಕ್ಕೆ ಅವ್ರು ಲೆಕ್ಕ ಕೊಡೋದು 101 ಮಿಲಿಯನ್ ಅಂತ ಹೇಳ್ತಾರೆ. ಅದಕ್ಕಿಂತ ಮೂರು ಪಟ್ಟು ಜಾಸ್ತಿ ಅಧಿಕ ರಕ್ತದೊತ್ತಡದಿಂದ ನಮ್ಮ ಭಾರತೀಯ ವಯಸ್ಕರಲ್ಲಿ ಅಧಿಕ ರಕ್ತದೊತ್ತಡ ಕಂಡು ಬಂದಿದೆ ಅಂತ ನಮ್ಮ ICMR ಅವ್ರು ಹೇಳಿದ್ದಾರೆ. ವಿಶ್ವಸಂಸ್ಥೆಯವರು ಈ ವರದಿನ ಹೇಳಿದ್ರು. ಆಮೇಲೆ ಇದಕ್ಕೆಲ್ಲ ಏನ್ ಕಾರಣ ಇರ್ಬೋದು ಅನ್ನೋದನ್ನು ಸಹ ಹೇಳಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಬರೋದೇನೆ ಅಧಿಕ ಉಪ್ಪಿನ ಸೇವನೆ. ಅಧಿಕ ಉಪ್ಪು ಅಂತ ಅಂದ ತಕ್ಷಣ ನಮ್ಮ ತಲೆಗೆ ಬರೋದೇನೆ ಅಡುಗೆ ಉಪ್ಪು. ಇದನ್ನ ಅಂತ ಹೇಳಿ ಮತ್ತವ್ರು ಏನ್ ಮಾಡಬೇಕು ಅಂತಾನು ಹೇಳಿದ್ದಾರೆ, ಕಮ್ಮಿ ಮಾಡಬೇಕು ಅಂತ ಹೇಳಿದ್ದಾರೆ, ಹೇಗೆ ಕಡಿಮೆ ಮಾಡಬೇಕು ಅಂತಾನು ಹೇಳಿದ್ದಾರೆ. ಹೀಗಾಗಿ ಜನರಿಗೆ ಉಪ್ಪಿನ ಸೇವನೆ ಹೇಗಿರಬೇಕು, ಎಷ್ಟಿರಬೇಕು ಅನ್ನುವುದರ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋದಕ್ಕಾಗಿ ಈ ಸಂವಾದಕ್ಕೆ ಉಪ್ಪಿನ ಪುರಾಣ ಅಂತ ಹೆಸರಿಡೋಣ ಅಂತ ಅನ್ಕೊಂಡಿದ್ದು.
ಸರಿ ಡಾಕ್ಟರ್, ನಾವು ಹೇಗಿದ್ರೂ ನಮ್ಮ ನಿತ್ಯ ಆಹಾರ ಸೇವನೆಯಲ್ಲಿ ರುಚಿಗೆ ಅನುಸಾರವಾಗಿ ಉಪ್ಪನ್ನು ಬಳಸ್ತೀವಿ. ಹಾಗಿದ್ದಲ್ಲಿ ಆರೋಗ್ಯ ಕುರಿತಾದ ಮಾತುಕತೆಯಲ್ಲಿ ಉಪ್ಪಿನ ಮಾಹಿತಿಯ ಅಗತ್ಯತೆ ಏನಿದೆ?
ಮನುಷ್ಯನಲ್ಲಿ ಜೀವಕೋಶಗಳಿದೆ, ಅದು ಎಲ್ರಿಗೂ ಗೊತ್ತು. ಮತ್ತೆ ಒಬ್ಬ ಮನುಷ್ಯ ಅಂತಂದ್ರೆ ಮನುಷ್ಯನ ದೇಹದಲ್ಲಿ 60ರಿಂದ 75% ನೀರಿನಲ್ಲಿ ಮಾಡಿರೋದು. ಆ ನೀರು ಕೆಲವು ಜೀವಕೋಶಗಳ ಒಳಗಿರುತ್ತೆ, ಕೆಲವು ಹೊರಗಿರುತ್ತೆ. ಎಷ್ಟು ನೀರು ಎಲ್ಲಿ ಯಾವಾಗ ಹೇಗಿರಬೇಕು ಅನ್ನೋದನ್ನ ನಿರ್ಧಾರ ಮಾಡೋದು ಈ ನಮ್ಮ ದೇಹದಲ್ಲಿರುವ ಲವಣಾಂಶಗಳು, ಅಂದ್ರೆ ಉಪ್ಪಿನಂಶಗಳು.
ಹಾ. ಹ್ಮ್.
ಉಪ್ಪು ಅಂದ ತಕ್ಷಣ ಬರೀ ಅಡುಗೆ ಉಪ್ಪಲ್ಲ, ತರ ತರ ತರದ್ದು ಉಪ್ಪು ಇದಾವೆ.
ಹ್ಮ್.
ಅದರಲ್ಲಿ ಮುಖ್ಯವಾಗಿ ನಮಗೆ ಇವತ್ತಿಗೆ ಬೇಕಾಗಿರೋದು ಸೋಡಿಯಂ ಅಂತ ಒಂದು, ಪೊಟ್ಯಾಷಿಯಂ ಅಂತ ಒಂದು, ಇನ್ನೊಂದು ಕ್ಯಾಲ್ಸಿಯಂ. ಅದನ್ನ ನಾವು ಜಾಸ್ತಿ ಸೋಡಿಯಂ ಬಗ್ಗೆ ಇವತ್ತು ಮಾತಾಡ್ತೀವಿ.
ಹ್ಮ್.
ಜೀವಕೋಶದ ಒಳಗೆ ಎಷ್ಟು ನೀರಿರಬೇಕು ಅನ್ನೋದನ್ನ ಪೊಟ್ಯಾಷಿಯಂ ಅನ್ನುವ ಕಣ ನಿರ್ಧಾರ ಮಾಡುತ್ತೆ. ರಕ್ತದಲ್ಲಿ ಅಂದ್ರೆ ಜೀವಕೋಶದ ಹೊರಗಡೆ ಎಷ್ಟಿರಬೇಕು ಅನ್ನೋದನ್ನ ಸೋಡಿಯಂ ಅನ್ನ ಖನಿಜಾಂಶ ನಿರ್ಧಾರ ಮಾಡೋದು.
ಹ್ಮ್.
ಗಾದೆನೇ ಇದೆಯಲ್ಲ, ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ.
ಹ್ಮ್.
ಯಾವಾಗ ದೇಹದಲ್ಲಿ ಉಪ್ಪಿನಂಶ, ಸೋಡಿಯಂ ಅಂಶ ಜಾಸ್ತಿ ಆಗುತ್ತೋ ಅದ್ರ ಜೊತೆಗೆ ನೀರಿನಂಶ ಸಹ ಜಾಸ್ತಿ ಆಗುತ್ತೆ.
ಹ್ಮ್. ಹ್ಮ್.
ನಮ್ಗೆಲ್ರಿಗೂ ಗೊತ್ತು, ಹೃದಯ ಒಂದು ಪಂಪ್ ಇದ್ದಂಗೆ.
ಹ್ಮ್.
ಆ ಪಂಪ್ಗೆ ರಬ್ಬರ್ ನಳಿಕೆಗಳ ತರ ಎಷ್ಟೊಂದು ರಕ್ತನಾಳಗಳು ಇಡೀ ದೇಹಕ್ಕೆ, ಅಂದ್ರೆ ತಲೆಯಿಂದ ಕಾಲ್ ತುದಿ ತನಕನೂ ಅದು ರಕ್ತ ಪಂಪ್ ಮಾಡಬೇಕು.
ಹ್ಮ್.
ನೀರಿನ ಅಂಶ ಜಾಸ್ತಿ ಆದ ಹಂಗೆ ಹೃದಯಕ್ಕೆ ಕೆಲಸ ಜಾಸ್ತಿ ಆಗತ್ತೆ. ನೀರಿನ ಅಂಶ ಈಗ ಯಾಕೆ ಜಾಸ್ತಿ ಆಯ್ತು? ನಮ್ದು ಉಪ್ಪಿನ ಅಂಶ ಜಾಸ್ತಿ ಆಗಿರೋದ್ರಿಂದ ನೀರಿನ ಅಂಶ ಜಾಸ್ತಿ ಆಯ್ತು, ಹೃದಯಕ್ಕೆ ಕೆಲಸ ಜಾಸ್ತಿ ಆಯ್ತು. ನಾವು ಹೂತೋಟಕ್ಕೆ ಪೈಪ್ ಇಟ್ಕೊಂಡು ನೀರ್ ಹಾಕ್ತಾ ಇದ್ದಾಗ ಪ್ರೆಷರ್ ಜಾಸ್ತಿ ಮಾಡಿದ್ರೆ ಹೆಂಗೆ ಮಣ್ಣು ಕೊಚ್ಕೊಂಡು ಹೋಗುತ್ತಲ್ಲ, ಅದೇ ತರ ಪ್ರೆಷರ್ ಜಾಸ್ತಿ ಆದಾಗ ರಕ್ತನಾಳದ ಒಳಗಿರುವ ಪದರಕ್ಕೆ ಡ್ಯಾಮೇಜ್ ಆಗಿ ಅಲ್ಲಿ ಅಥೆರೋಸ್ಕ್ಲಿರೋಸಿಸ್ ಅಂತ ಹೇಳ್ತೀವಿ, ಇಂಥದ್ದೆಲ್ಲ ಶುರು ಆಗುತ್ತೆ. ಅಥೆರೋಸ್ಕ್ಲಿರೋಸಿಸ್ ಅಂದ್ರೆ ಕೊಬ್ಬಿನಂಶ ಅಲ್ಲಿ ರಕ್ತನಾಳದ ಸುತ್ತ ಕಟ್ಕೊಂಡು ರಕ್ತನಾಳದ ಒಳ ರಂಧ್ರದ ಸೈಜ್ ಕಡಿಮೆ ಆಗಿ ವಿವಿಧ ಅಂಗಾಂಗಗಳಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಉಪ್ಪು ಎಷ್ಟು ತಗೊಬೇಕು ಅನ್ನೋದು ಬಹಳ ಮುಖ್ಯ.
ಸರಿ ಡಾಕ್ಟರ್ ಕೌಸ್ತುಭ, ಉಪ್ಪಿನ ಮಾಹಿತಿಯ ಬಗ್ಗೆ ನಮ್ಮ ಕೇಳುಗರು ತಿಳಿಯೋದು ಅತ್ಯಗತ್ಯ ಅಂತ ನೀವು ಹೇಳ್ತಿದ್ದೀರಿ. ಹಾಗಿದ್ದಲ್ಲಿ ಈ ಉಪ್ಪು ನಮ್ಮ ದೇಹವನ್ನ ಹೇಗೆ ಸೇರುತ್ತೆ, ಇದು ಯಾವ ಯಾವ ಆಹಾರ ಪದಾರ್ಥಗಳಲ್ಲಿದೆ, ಇದ್ರ ಬಗ್ಗೆ ಹೇಳಿ.
ನಾನು ಹೇಳಿದ ಹಾಗೆ ಉಪ್ಪು ಅಂತ ಜನರಲ್ ಆಗಿ ತಗೊಂಡ್ರೆ ಸೋಡಿಯಮು, ಪೊಟ್ಯಾಷಿಯಮು, ಕ್ಯಾಲ್ಸಿಯಮು, ಮೆಗ್ನೀಷಿಯಂ ತುಂಬ ಇದೆ. ಇವಾಗ ನಾವು ಸೋಡಿಯಂ ಬಗ್ಗೆ ಮಾತಾಡೋದು ಅಂತ ಅಂದ್ರೆ ನಾವು ಇದಕ್ಕಿಂತ ಮುಂಚೆ ಒಂದು ಬ್ಯಾಕ್ಗ್ರೌಂಡ್ ವಿಷಯ ತಿಳ್ಕೊಬೇಕು. ಮನುಷ್ಯಂದು ವಿಕಾಸ ಆಗ್ತಾ ಇರಬೇಕಾದ್ರೆ, ಮನುಷ್ಯ ಮುಂಚೆ ಕಾಡಲ್ಲಿದ್ದದ್ದು, ಕಂದಮೂಲಗಳನ್ನ ತಿನ್ಕೊಂಡಿದ್ದದ್ದು, ಹಸಿರು ತರಕಾರಿ ಸೊಪ್ಪು ಅದರಲ್ಲೆಲ್ಲ ಪೊಟ್ಯಾಷಿಯಂ ಅಂಶ ಜಾಸ್ತಿ. ನಮ್ದು ಅಂಗಾಂಗ ಮುಖ್ಯವಾಗಿ ಕಿಡ್ನಿ ಅಂದ್ರೆ ಮೂತ್ರಜನಕಾಂಗ ಹೇಗೆ ಅದು ವಿಕಸಿತಗೊಂಡಿದ್ದು ಅಂತ ಅಂದ್ರೆ ಪೊಟ್ಯಾಷಿಯಂ ಜಾಸ್ತಿ ಇರೋ ಟೈಮಲ್ಲಿ ಅದು ವಿಕಸಿತಗೊಳ್ತಾ ಬಂತು. ಮನುಷ್ಯ ಯಾವಾಗ ಕಾಡಿಂದ ನಾಡಿಗೆ ಬಂದ ಅಂದ್ರೆ ಒಂದ್ ಕಡೆ ಸೆಟ್ಲ್ ಆಗಕ್ ಶುರು ಮಾಡ್ದ, ಊಟನ ಶೇಖರಿಸ್ಕೊಳ್ಬೇಕಾಗಿ ಬಂತು, ಅವಾಗ ಅದಕ್ಕೆ ಪ್ರಿಸರ್ವೇಟಿವ್ಸ್ ಸಂಸ್ಕರಣೆ ಮಾಡಕ್ ಶುರು ಮಾಡ್ದ, ಅವಾಗ ಸೋಡಿಯಂ ಅಂದ್ರೆ ಉಪ್ಪನ್ನ ಯೂಸ್ ಮಾಡಕ್ ಶುರು ಮಾಡ್ದ. ಈ ಉಪ್ಪು ದೇಹಕ್ಕೆ ಬಂದ ಹಂಗೆಲ್ಲ ಉಪ್ಪಿನ ಜೊತೆ ನೀರು ಬರಲೇಬೇಕು. ಅವಾಗ ಕಿಡ್ನೀಸ್ ಏನ್ ಮಾಡುತ್ತೆ, ಉಪ್ಪನ್ನ ಹೊರಗೆ ಹಾಕದಂಗೆ ನೀರ್ನು ಸಹ ಹೊರಗಾಕಕ್ಕೆ ಶುರು ಮಾಡುತ್ತೆ. ಇದು ಉಪ್ಪು ಹೇಗೆ ದೇಹದ ಒಳಗೋದಾದ್ಮೇಲೆ ಎಷ್ಟು ಬೇಕಷ್ಟು ಇಟ್ಕೊಂಡು ಹೊರಗೆ ಹೇಗೆ ಬರುತ್ತೆ ಅಂತ ಹೇಳಿದೆ ನಾನು. ಉಪ್ಪು ಹೇಗೆ ಸಿಗುತ್ತೆ? ಈಗ ನಾನು ಪ್ರತಿದಿನ ಈಗ ಒಬ್ಬ ಮನುಷ್ಯನ್ ತಕೊಂಡ್ರೆ ಉಪ್ಪು ದೇಹದ ಒಳಗೆ ಹೇಗೆ ಹೋಗ್ಬೋದು ಅಂತಂದ್ರೆ, ಒಂದು ಅಡುಗೆಗೆ ನಾವು ಏನೇನು ಉಪ್ಪು ಹಾಕ್ತೀವಿ ಅದು. ಎರಡನೇದು, ಕೆಲವು ಪದಾರ್ಥಗಳಲ್ಲಿ ತನ್ನಿಂತಾನೇ ಉಪ್ಪಿನಂಶ ಇದ್ದೇ ಇರುತ್ತೆ. ಅದು ಸೋಡಿಯಂ ರೂಪದಲ್ಲಾದ್ರೂ ಇರ್ಬೋದು, ಪೊಟ್ಯಾಷಿಯಂ ರೂಪದಲ್ಲಾದ್ರೂ ಇರ್ಬೋದು. ಪೊಟ್ಯಾಷಿಯಂ ರೂಪದಲ್ಲಿ ಜಾಸ್ತಿ ಸೊಪ್ಪು ತರಕಾರಿಗಳಲ್ಲಿ ಇರ್ತವೆ. ಕೆಲವು ತರಕಾರಿ ಬೀಟ್ರೂಟ್ ಅಂತದಲ್ಲಿ ಸೋಡಿಯಂ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಈಗಿನ ಕಾಲದಲ್ಲಿ ಪ್ಯಾಕ್ಡ್ ಫುಡ್, ಉಪ್ಪಿನಕಾಯಿ, ಪಾಪಡ್, ಇದರಲ್ಲೆಲ್ಲ ಉಪ್ಪಿನಂಶ ತುಂಬಾ ಜಾಸ್ತಿ ಇರುತ್ತೆ. ಇದೆಲ್ಲ ಸೇರಿ ನಾವು ತಗೊಳ್ಳೋ ಆಹಾರದಲ್ಲಿ ಒಳಗೋಗುತ್ತೆ. ನಮ್ಮ ಕರಳಿನಿಂದ ಅದು ರಕ್ತಕ್ಕೆ ಹೋಗುತ್ತೆ. ರಕ್ತಕ್ಕೆ ಹೋದ ತಕ್ಷಣ ನಮ್ದು ದೇಹದಲ್ಲಿ ಈ ಉಪ್ಪಿನಂಶ ಅಂದ್ರೆ ಸೋಡಿಯಂ ಬ್ಯಾಲೆನ್ಸು ತುಂಬಾ ಸೂಕ್ಷ್ಮವಾಗಿ ಬ್ಯಾಲೆನ್ಸ್ ಆಗಿರುತ್ತೆ. ಜಾಸ್ತಿ ಆದ ತಕ್ಷಣ ನೀರನ್ನು ಎಳ್ಕೊಂಡು ಕಿಡ್ನಿ ಮೂಲಕ ಅದು ಹೊರಗೆ ಕಳಿಸ್ಬೇಕು. ಇಲ್ಲಿ ನಾನು ಮುಖ್ಯವಾದ ವಿಷಯ ಹೇಳಕ್ ಇಷ್ಟಪಡ್ತೀನಿ. ಉಪ್ಪು ನಾವು ತಿಂದ್ವಿ ಅಂದ್ರೆ ಸೋಡಿಯಂ ಒಳಗೆ ತಿಂದಾಯ್ತು, ನಾವು ಕಿಡ್ನಿಯಿಂದ ಹೊರಗೋಗ್ತಾ ಇದೆ. ಬರೀ ಸೋಡಿಯಮ್ಮು ನೀರು ಒಂದೇ ಹೋಗಲ್ಲ ಮೂತ್ರದಲ್ಲಿ, ಅದ್ರ ಜೊತೆಗೆ ಕ್ಯಾಲ್ಶಿಯಂ ಕೂಡ ಹೊರಗೋಗುತ್ತೆ. ಕ್ಯಾಲ್ಶಿಯಂ ಎಲ್ಲಿಂದ ಬರುತ್ತೆ? ಎಲ್ಲ ಹೊರಗೋಗಕ್ಕೆ ನಮ್ಮ ಮೂಳೆಗಳಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಅಲ್ಲಿಂದ ಲೀಚ್ ಮಾಡಿ ಅದು ಹೊರಗಾಕತ್ತೆ. ರುಚಿಗೆ ಅಂತ ನಾವು ಉಪ್ಪು ತಿಂದುಬಿಡ್ತೀವಿ, ಆದ್ರೆ ದೇಹಕ್ಕೆ ಭಾರಿ ಕಷ್ಟ ಅದನ್ನ ಹೊರಗೆ ಕಳಿಸ್ಬೇಕು. ಒಳಗೆ ಕಳಿಸ್ಬೇಕಾದ್ರೆ ಇದೆಲ್ಲ ಆಗತ್ತೆ. ಹಾಗಾಗಿ ಉಪ್ಪನ್ನ ಹಿತಮಿತವಾಗಿ ಸೇವನೆ ಮಾಡೋದು ಬಹಳನೇ ಅಗತ್ಯ. ಇವತ್ತಿಂದು ಮಾತುಕತೆ ಅಧಿಕ ರಕ್ತದೊತ್ತಡದ ಸುತ್ತ ಇದೆ. ಆದರೆ ಅಧಿಕ ರಕ್ತದೊತ್ತಡದಿಂದ ಕಣ್ಣು, ಮೆದುಳು, ಹೃದಯ, ಕಿಡ್ನಿ ಅಂದ್ರೆ ಮೂತ್ರಜನಕಾಂಗ ಎಲ್ಲದರ ಮೇಲೂ ಅಫೆಕ್ಟ್ ಆಗುತ್ತೆ.
ಡಾಕ್ಟರ್, ಹಾಗಿದ್ದಲ್ಲಿ ಈ ಉಪ್ಪಿನ ನಿತ್ಯ ಸೇವನೆಯ ಪ್ರಮಾಣ ಎಷ್ಟಿರಬೇಕು?
ನಾವು ಈಗ ಉಪ್ಪು ಅಂತ ಹೇಳಿದ ತಕ್ಷಣ ಅಡುಗೆ ಉಪ್ಪು ಅಂತ ಅಂದ್ಕೊಳ್ಳೋಣ. ಅಡುಗೆ ಉಪ್ಪು ಅಂತ ಅಂದ್ರೆ ಸೋಡಿಯಂ ಕ್ಲೋರೈಡ್, NaCl ಅಂತ ಸ್ಕೂಲಲ್ಲಿ ಕಲ್ತಿರ್ತೀವಲ್ಲ ಅದು. ಸೋಡಿಯಂ ಕ್ಲೋರೈಡ್ ಅನ್ನೋದು ವಿಶ್ವಸಂಸ್ಥೆ ಏನು ಹೇಳಿದೆ 2023ರಲ್ಲಿ ಅಂತ ಅಂದರೆ, ಒಬ್ಬ ವಯಸ್ಕ ಮನುಷ್ಯನಲ್ಲಿ 3ರಿಂದ 4 ಗ್ರಾಮ್ ಅಷ್ಟು ಉಪ್ಪನ್ನ ತಿನ್ಬಹುದು. ಅದಕ್ಕಿಂತ ಜಾಸ್ತಿ ತಿನ್ನಬೇಡಿ. ತಿಂದರೆ ಅದ್ರ ಜೊತೆಗೆ ನೀರು ಸೇರ್ಕೊಳ್ಳುತ್ತೆ ದೇಹದಲ್ಲಿ, ಅಧಿಕ ರಕ್ತದೊತ್ತಡನೂ ಶುರು ಆಗುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ಕಾಯಿಲೆಗಳು, ವಿವಿಧ ಕಾಯಿಲೆಗಳ ಜನಕ ಅಧಿಕ ರಕ್ತದೊತ್ತಡ ಅಂತ ಹೇಳ್ತಾರೆ ಅದನ್ನ. 3ರಿಂದ 4 ಗ್ರಾಮು ಅಂತ ಹೇಳ್ಬಿಟ್ವಿ, ಹಂಗಂದ್ರೆ ಎಷ್ಟು ಅಂತ ಒಂದು ಯೋಚನೆ ಅಲ್ಲ.
ಎಷ್ಟು? ಹೌದು.
ನಾನು ಈ ವರದಿ ಓದಾದ್ಮೇಲೆ ನಾನು ಅಡುಗೆ ಮಾಡ್ತಿರ್ಬೇಕಾದ್ರೆ ನನಗೂ ಸ್ವಲ್ಪ ಡೌಟ್ ಬಂತು. ಹಾಗಾಗಿ ಚಟ್ನಿ ಪುಡಿ ಮಾರ ಅಂಗಡಿಗೆ ಹೋಗ್ಬಿಟ್ಟು ನಾನು ತೂಕ ಹಾಕಿಸ್ಕೊಂಬಂದೆ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, 3ರಿಂದ 4 ಗ್ರಾಮ್ ಅಡುಗೆ ಉಪ್ಪು ಅಂತಂದ್ರೆ ಮುಕ್ಕಾಲು ಟೀ ಸ್ಪೂನ್, ಮುಕ್ಕಾಲು ಟೀ ಸ್ಪೂನ್ ಅಷ್ಟೇ ನಮಗೆ ಇಡೀ ದಿನದಲ್ಲಿರುವ ಅಲೋಯನ್ಸು. ಮುಕ್ಕಾಲು ಟೀ ಚಮಚ ನಾವು ಎಲೆ ತುದಿಲ್ ಹಾಕೊಳ್ಳೋದಲ್ಲ, ಟೇಬಲ್ ಸಾಲ್ಟು, ಅದ್ರ ಜೊತೆಗೆ ನಮ್ಮದು ಚಿಪ್ಸು, ಉಪ್ಪಿನಕಾಯಿ, ಪಾಪಡಿ ಅಂತ ತಿಂತೀವಿ ಅದು, ಅದ್ರ ಜೊತೆಗೆ ನೈಸರ್ಗಿಕವಾಗಿ ಏನೇನು ಉಪ್ಪು ನಮಗೆ ಊಟದಲ್ಲಿ ಸಿಗುತ್ತೆ ಎಲ್ಲಾನು ಸೇರಿ ನಮಗೆ 3ರಿಂದ 4 ಗ್ರಾಮ್ ಅಷ್ಟೇನೆ ನಮಗೆ ಈಗ ಅಲೋಯನ್ಸ್ ಇರೋದು. ಇದನ್ನ ಹೇಗೆ ಕಂಡಿಡಿದ್ರು ಅಂತ ಅಂದ್ರೆ, ಈಗ ನಮಗೆ ಕಬ್ಬಿಣಾಂಶ ಎಷ್ಟು ಬೇಕು ಅಂತ ಅಂದ್ರೆ ಒಂದು ವ್ಯಾಲ್ಯೂ ಇದೆ, ಅದನ್ನೆಲ್ಲ ರಿಸರ್ಚ್ ಮಾಡಿ ತಿಳ್ಕೊಂಡಿದ್ದಾರೆ. ಈ 3ರಿಂದ 4 ಗ್ರಾಮ್ನ ಅಷ್ಟು ತಗೊಬೇಕು ಅಂತ ಹೇಗೆ ವಿಶ್ವಸಂಸ್ಥೆ ಹೇಳಿದೆ ಅಂತ ಅಂದ್ರೆ, ಅಬ್ಸರ್ವೇಷನಲ್ ಸ್ಟಡೀಸ್ ಅಂತ ತುಂಬಾ ವರ್ಷಗಳ ಕಾಲ ಒಂದು ದೊಡ್ಡ ಪಾಪ್ಯುಲೇಷನ್ ಮೇಲೆ ಅಬ್ಸರ್ವ್ ಮಾಡಿ ಅವ್ರು ಎಷ್ಟು ಉಪ್ಪು ತಿಂತಾ ಇದ್ರು, ಅವರಲ್ಲಿ ಎಷ್ಟು ಮರಣ ಪ್ರಮಾಣ ಇತ್ತು, ಏನೇನಕ್ಕೆ ಮರಣ ಪ್ರಮಾಣ ಆಯಿತು ಅಂತ ಅವರು ಕ್ಯಾಲ್ಕುಲೇಟ್ ಮಾಡಿದಾಗ ಅಧಿಕ ರಕ್ತದೊತ್ತಡದಿಂದ ಮರಣ ಹೊಂದೋದು ಅಥವಾ ಸ್ಟ್ರೋಕ್ ಆಗೋದು ಅಥವಾ ಹಾರ್ಟ್ ಅಟ್ಯಾಕ್ ಆಗೋದು ಅಥವಾ ದೃಷ್ಟಿ ಮಾಂದ್ಯತೆ ಆಗೋದು ಅಥವಾ ಕಿಡ್ನಿ ಫೇಲಿಯರ್ ಆಗೋದು, ಇಂಥದ್ದೆಲ್ಲ ಜಾಸ್ತಿ ಕಂಡು ಬಂತು. ಅದನ್ನ ಯಾಕೆ ಅಂತ ಅವ್ರದ್ದು ಡಯಟರಿ ಹ್ಯಾಬಿಟ್ಸ್ ಎಲ್ಲ ನೋಡಿದಾಗ ಅವರಲ್ಲಿ ಉಪ್ಪು ಜಾಸ್ತಿ ತಿಂತಾ ಇರೋದು ಕಂಡು ಬಂತು. ಅದನ್ನು ಅಬ್ಸರ್ವೇಷನಲ್ ಸ್ಟಡಿ ಅಂತ ಹೇಳ್ತೀವಿ. ಆಮೇಲೆ ಅವರು ಇನ್ನೂ ಸ್ಟಡಿ ಮಾಡಿ ಕೆಲವು ಜನಕ್ಕೆ ಉಪ್ಪು ಜಾಸ್ತಿ ತಿಂದವರು, ಕೆಲವು ಉಪ್ಪು ಕಡಿಮೆ ತಿಂದವರು, ಅವ್ರನ್ನ ಸ್ಟಡಿ ಮಾಡಾದ್ಮೇಲೆ ಗೊತ್ತಾಗಿದ್ದವು ಏನಂತ ಅಂದರೆ 3ರಿಂದ 4 ಗ್ರಾಮ್ ಅಷ್ಟು ಉಪ್ಪನ್ನ ತಿನ್ನಬಹುದು, ಅದಕ್ಕಿಂತ ಜಾಸ್ತಿ ಉಪ್ಪು ತಿಂದರೆ ಅಧಿಕ ರಕ್ತದೊತ್ತಡ ಆಗತ್ತೆ, ಅದರಿಂದ ಉಂಟಾಗುವ ಹಲವಾರು ಕಾಯಿಲೆಗಳು ಅದ್ರ ಜೊತೆಗೆ ಬರುತ್ತೆ ಅಂತ ಗೊತ್ತಾಯಿತು. ಇಲ್ಲಿ ನಮ್ಮ ಭಾರತೀಯರು, ನಮ್ಮ ICMR ಹೇಳಿರೋ ಪ್ರಕಾರ ನಾವು ಪ್ರತಿನಿತ್ಯ 11 ಗ್ರಾಮ್ ಉಪ್ಪು ತಿಂತೀವಂತೆ. ಅಂದರೆ 2ರಿಂದ 3ರಷ್ಟು, 3 ಪಟ್ಟು ಜಾಸ್ತಿ, ರೆಕಮೆಂಡೆಡ್ ಅಲೋಯನ್ಸ್ಗಿಂತ 2ರಿಂದ 3 ಪಟ್ಟು ಜಾಸ್ತಿ 11 ಗ್ರಾಮ್ ಅಷ್ಟು ಆವ್ರೇಜ್ ಇಂಡಿಯನ್ ಅಷ್ಟು ನಾವು ಉಪ್ಪು ತಿಂತೀವಿ ಅಂತ ಕಂಡು ಬಂದಿದೆ.
ಡಾಕ್ಟರ್, ಉಪ್ಪು ಜಾಸ್ತಿ ತಿಂದರೆ ಹೀಗಾಗತ್ತೆ ಹಾಗಾಗತ್ತೆ ಹೇಳಿದ್ರಿ. ಹಾಗಿದ್ರೆ ಉಪ್ಪು ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಇದ್ರ ಬಗ್ಗೆ ಹೇಳಿ.
ಈಗ ನೀವು ಕೇಳಿದ್ರಿ ಉಪ್ಪು ನಮ್ಮ ಆರೋಗ್ಯಕ್ಕೆ ಹೇಗೆ ಪರಿಣಾಮ ಬೀಳುತ್ತೆ ಅಂತ. ಅಂದ್ರೆ ನಮ್ಗೆ ಉಪ್ಪು ಬೇಕಾ ಬೇಡವಾ? ಉಪ್ಪು ಅಂತಂದ್ರೆ ಈಗ ನಾವು ಸೋಡಿಯಂ ಬಗ್ಗೆ ಮಾತಾಡೋಣ. ಉಪ್ಪು ನಾನು ಮುಂಚೆನೆ ಹೇಳಿದ ಹಾಗೆ ನಮ್ಮ ದೇಹ 60ರಿಂದ 75-80% ನೀರಿಂದ ಮಾಡಿರೋದು. ಈ ಉಪ್ಪು ನೀರನ್ನ ಹಿಡಿದಿಟ್ಟಿರುತ್ತೆ. ಅದ್ರ ಜೊತೆಗೆ ನಮ್ಮ ನರ್ವ್ಸ್, ನರಗಳು ಕೆಲಸ ಮಾಡೋದಕ್ಕೆ ಸೋಡಿಯಂ ಸಾಲ್ಟ್ ಬೇಕು. ನಮ್ಮ ಮಾಂಸಖಂಡಗಳು ಕೆಲಸ ಮಾಡೋದಕ್ಕೆ ಸೋಡಿಯಂ ಬೇಕು. ಇಂತಿಷ್ಟು ಪ್ರಮಾಣದಲ್ಲಿ ಬೇಕು ಅಂತ ಇರುತ್ತೆ. ಇದಕ್ಕೆ ಉಪ್ಪು ಬೇಕೇ ಬೇಕು, ಅದೆಲ್ಲ ಸರಿ. ಈಗ ನಾವು ನಮ್ಮ ಜೀವನ ಶೈಲಿಯ ದೆಸೆಯಿಂದ ಉಪ್ಪನ್ನ ಜಾಸ್ತಿ ತಗೊಂಡ್ವಿ ಅಂತ ಅಂದ್ರೆ ಅದಕ್ಕೂ ನಮ್ಮ ದೇಹದಲ್ಲಿ ನೈಸರ್ಗಿಕವಾದ ಕ್ರಿಯೆ ಇದೆ. ಮೂತ್ರಜನಕಾಂಗ ಕಿಡ್ನೀಸು ಅದನ್ನ ಹೊರಗೆ ಕಳಿಸುತ್ತೆ, ನೀರಿನ ಜೊತೆ ಹೊರಗೆ ಕಳಿಸುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಸ್ವಲ್ಪ ಕ್ಯಾಲ್ಸಿಯಮ್ನು ಹೋಗುತ್ತೆ. ಆದರೆ ನಾವು ಉಪ್ಪು ತಗೊಂಡಾಗ ಏನಾಗುತ್ತೆ ಅಂದರೆ ನೀರಿನ ಅಂಶ ಹಿಡಿದಿಟ್ಕೊಳ್ಳುತ್ತಲ್ಲ, ಇದೆಲ್ಲ ನಾನು ಅವಾಗಲೇ ಹೇಳ್ದಂಗೆ ಹಾರ್ಟ್ ಅಂದರೆ ಪಂಪ್ ಕೆಲಸ ಮಾಡ್ತಿರುತ್ತಲ್ಲ, ಅದ್ರ ಮೇಲೆ ತುಂಬ ಒತ್ತಡ ಕ್ರಿಯೇಟ್ ಆಗಿ ಅದರಿಂದ ಸುಮಾರು ದುಷ್ಪರಿಣಾಮಗಳಾಗತ್ತೆ. ದುಷ್ಪರಿಣಾಮಗಳು ಏನೇನು ಅಂತ ಅಂದ್ರೆ ಸ್ಟ್ರೋಕ್ ಆಗ್ಬೋದು, ಹೃದಯ ಸ್ತಂಭನ ಆಗ್ಬೋದು, ದೃಷ್ಟಿಮಾಂದ್ಯತೆ, ಕಿಡ್ನಿ ವೈಫಲ್ಯ. ಇದೆಲ್ಲ ತಕ್ಷಣನೇ ಆಗ್ಬಿಡತ್ತಾ? ಇಲ್ಲ. ಅಂದರೆ ಅಧಿಕ ರಕ್ತದೊತ್ತಡ ಈಗ ಶುರು ಆಯಿತು ಅಂತ ಅಂದರೆ ನನಗೆ ಅದರದ್ದು ಸೂಚನೆಗಳು, ಚಿಹ್ನೆಗಳು ಬರಕ್ಕಿನ್ನ 10-15 ವರ್ಷ ಆಗ್ಬೋದು. ಹಾಗಾಗೇನೆ ನಾವು ನಮ್ಮ ದೈನಂದಿನದ ಊಟದಲ್ಲಿ ಉಪ್ಪನ್ನು ಆದಷ್ಟು ಕಡಿಮೆ ಮಾಡ್ಕೋಬೇಕು. ಯಾಕೆ ಕಡಿಮೆ ಮಾಡ್ಕೋಬೇಕು ಅಂತ ಅಂದರೆ ಸಂಶೋಧನೆಯಿಂದ ತಿಳಿದು ಬಂದಿದೆ, ಅಧಿಕ ರಕ್ತದೊತ್ತಡಕ್ಕೆ ಒಂದು ಬಹುಮುಖ್ಯ ಕಾರಣ ಅಧಿಕ ಉಪ್ಪಿನ ಸೇವನೆ. ಅದನ್ನ ವಿಶ್ವಸಂಸ್ಥೆಯವರು ಹೇಳಿದ ಹಾಗೆ 3ರಿಂದ 4 ಗ್ರಾಮ್ ಒಳಗೆ ಇಟ್ಕೋಬೇಕು. 3ರಿಂದ 4 ಗ್ರಾಮ್ ಅಂದ್ರೆ 3/4ರಿಂದ 1 ಟೀ ಸ್ಪೂನ್. ಇಷ್ಟನ್ನ ನಾವು ಇಟ್ಕೊಂಡಾಗ ನಮಗೆ ಉಪ್ಪು ಯಾವಾಗ ಎಲ್ಲಿ ಬೇಕೋ ಅಲ್ಲಿರುತ್ತೆ, ಎಕ್ಸ್ಟ್ರಾ ಇರೋದು ಹೊರಗೋಗುತ್ತೆ, ದುಷ್ಪರಿಣಾಮಗಳು ಆಗೋದು ಕಡಿಮೆ ಆಗುತ್ತೆ.
ಡಾಕ್ಟರ್, ನಮ್ಮ ಆರೋಗ್ಯದ ಮೇಲೆ ಉಪ್ಪಿನಿಂದ ಇಷ್ಟೆಲ್ಲ ಪರಿಣಾಮಗಳು ಬೀರುತ್ತೆ ಅಂತ ನೀವು ಹೇಳಿದ್ರಿ. ಆದರೆ ಈಗ ರಾಕ್ ಸಾಲ್ಟ್, ಪಿಂಕ್ ಸಾಲ್ಟ್ ಅಂತ ಏನೇನೆಲ್ಲ ಹೆಸರುಗಳನ್ನ ನಮ್ಮ ಮಾರ್ಕೆಟಲ್ಲಿ ಕೇಳಿದ್ದೀವಿ. ಇವೆಲ್ಲ ಏನು? ಈ ಉಪ್ಪಂದ್ರೆ ನಮ್ಮ ಅಡುಗೆ ಉಪ್ಪು ಒಂದೇನಾ ಅಥವಾ ಹೇಗೆ?
ಈ ಉಪ್ಪು ನಮಗೆ ಫಸ್ಟ್ ಎಲ್ಲಿಂದ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಆ ಬೆಳ್ಳಕ್ಕಿರೋ ಉಪ್ಪಿರುತ್ತಲ್ಲ, ಅದು ನಮಗೆ ಸಮುದ್ರದ ನೀರನ್ನ ತೆಗೆದು ಅದನ್ನ ಬಿಸಿಲಲ್ಲಿ ಒಣಗಿಸಿ ನಿರ್ಜಲೀಕರಣ ಮಾಡಿ, ಅಂದ್ರೆ ಡಿಹೈಡ್ರೇಟ್ ಮಾಡಿ ಸಿಗೋದು ಬೆಳ್ಳಕ್ಕೆ ಬಿಳಿ ಉಪ್ಪು ಥರ ಬರುತ್ತೆ.
ಹ್ಮ್
ಅದನ್ನ ಸೋಡಿಯಂ ಕ್ಲೋರೈಡ್ ಅಂತ ಹೇಳ್ತೀವಿ. ಅದರಲ್ಲಿ 40% ಸೋಡಿಯಂ ಇರುತ್ತೆ, ಇನ್ನು 60% ಕ್ಲೋರೈಡ್ ಇರುತ್ತೆ. ಹಾಗಾಗಿ ಅದಕ್ಕೆ ಸೋಡಿಯಂ ಕ್ಲೋರೈಡ್, ಅದು ಕಾಮನ್ ಟೇಬಲ್ ಸಾಲ್ಟ್. ಇನ್ನು ಕೆಲವು ಪ್ಯಾಕೆಟಲ್ಲಿ ಉಪ್ಪು ಪಿಂಕ್ ಕಲರ್ ಬರುತ್ತೆ, ಗುಲಾಬಿ ಬಣ್ಣದ ಉಪ್ಪು ಬರುತ್ತೆ, ಪಿಂಕ್ ಸಾಲ್ಟ್ ಅಂತ ಹೇಳ್ತೀವಿ. ಈ ಉಪ್ಪನ್ನ ಎಲ್ಲಿಂದ ತಗೊಳ್ಳೋದು ಅಂತ ಅಂದರೆ ಹಿಮಾಲಯ ಪರ್ವತಗಳಿಂದ ಮೈನ್ ಮಾಡ್ತಾರಂತೆ ಅದನ್ನು. ಅದು ಯಾಕೆ ಆ ಕಲರ್ ಬರುತ್ತೆ ಅಂತ ಅಂದರೆ ಈ ಸೋಡಿಯಂ ಕ್ಲೋರೈಡ್ ಜೊತೆಗೆ ಇನ್ನೂ ಕೆಲವು ಟ್ರೇಸ್ ಮಿನರಲ್ಸ್ ಅಂತ ಹೇಳ್ತೀವಿ.
ಹ್ಮ್
ಆ ಮಿನರಲ್ಸ್ ಯಾವ್ದಿರುತ್ತೆ ಆ ಲೆಕ್ಕದಲ್ಲಿ ಕಲರ್ ಬರುತ್ತೆ, ಅಲ್ಲಿ ಅದು ಪಿಂಕ್ ಬರುತ್ತೆ. ಸೊ ಇದೇ ಥರ ಪಿಂಕ್ ಸಾಲ್ಟು, ಟೇಬಲ್ ಸಾಲ್ಟು, ಇನ್ನೊಂದು ಕೋಶರ್ ಸಾಲ್ಟ್ ಅಂತಲೂ ಹೇಳ್ತೀವಿ. ಅದೆಲ್ಲ ಏನಂತ ಅಂತಂದರೆ 1 ಟೀ ಸ್ಪೂನ್ ಟೇಬಲ್ ಸಾಲ್ಟಲ್ಲಿ 3 ರಿಂದ 4 ಗ್ರಾಮ್ ಉಪ್ಪಿರುತ್ತಲ್ಲ, ಅದರಲ್ಲಿ 2300 ಮಿಲಿಗ್ರಾಮ್ ಸೋಡಿಯಂ ಇರುತ್ತಂತೆ. ಉಪ್ಪು ಅಂದರೆ ಸೋಡಿಯಂ ಕ್ಲೋರೈಡು. ನಮ್ಮದು ಟೇಬಲ್ ಉಪ್ಪು 1 ಟೀ ಸ್ಪೂನು ಅಂತ ಹೇಳಿದ್ದಾರೆ ಅವರು ನಮ್ಮ ಡೈಲಿ ಅಲೋಯನ್ಸು, ಅದರಲ್ಲಿ ಸೋಡಿಯಂ ಅಂಶ 2300 ಮಿಲಿಗ್ರಾಮ್ ಇರುತ್ತೆ. ಅದೇ ರೀತಿ ನಮ್ಮ ಹಿಮಾಲಯನ್ ಸಾಲ್ಟು, ರಾಕ್ ಸಾಲ್ಟು ಅದನ್ನೆಲ್ಲ ತಗೊಂಡ್ರು ಹೆಚ್ಚು ಕಡಿಮೆ ಅಷ್ಟೇ ಇರುತ್ತೆ. ಪ್ರಮಾಣ ಒಂಚೂರು ಕಡಿಮೆ ಇರ್ಬೋದು. ಸೊ ನನಗೆ ಟೇಬಲ್ ಸಾಲ್ಟ್ ನಾನು 3ರಿಂದ 4 ಗ್ರಾಮ್ ತಿನ್ಬೋದು, ಅದಾದರೆ ಜಾಸ್ತಿ ತಿನ್ಬೋದು, ಇಲ್ಲ, ಉಪ್ಪಿನ ಪ್ರಮಾಣದ ಮೇಲೆ ಇದಾಗತ್ತೆ.
ಹ್ಮ್ ಅಯೋಡಿನ್ ಅಂಶ ಹೆಚ್ಚು ಕಮ್ಮಿ ಇರ್ಬೋದಾ?
ಅಯೋಡಿನ್ ಅದೇ ಬೇರೆ, ಇದು ನಮಗೆ ಹೈಪೋಥೈರಾಯ್ಡಿಸಮ್ ಉಂಟಾಗದೇ ಇರಲಿ ಅಂತ ಅಂದ್ಬಿಟ್ಟು ಅಯೋಡಿನ್ ಖನಿಜಾನ ಫೋರ್ಟಿಫಿಕೇಶನ್ ಮಾಡೋದು, ಅದನ್ನ ಎಕ್ಸ್ಟ್ರಾ ಹಾಕೋದು.
ಹ್ಮ್ ಹ್ಮ್ ಓಕೆ.
ಈಗ ಮಾತಾಡ್ತಾ ಇರೋ BP ಸಮಸ್ಯೆ, ಹೈಪರ್ ಟೆನ್ಷನ್ನು ಅಥವಾ ಸೋಡಿಯಂಗೂ ಸಂಬಂಧ ಇಲ್ಲ, ಅದು ಫೋರ್ಟಿಫಿಕೇಶನ್ ಅದು.
ಹ್ಮ್ ಓಕೆ. ಹ್ಮ್ ಡಾಕ್ಟರ್, ಇನ್ನು ಈ ಮುಂಚೆ ವಿವಿಧ ರೋಗಗಳ ಜನಕ ಅಂದರೆ ಅದು ಅತಿ ರಕ್ತದೊತ್ತಡ ಅಂತ ನೀವು ಹೇಳಿದ್ರಿ, ಅದು ಯಾಕೆ? ಇದ್ರ ಬಗ್ಗೆ ಹೇಳಿ.
ನಾನು ಯಾಕೆ ಇದನ್ನ ಅಧಿಕ ರಕ್ತದೊತ್ತಡ, ಈಗ ಒಬ್ಬ ಮನುಷ್ಯಂಗೆ ಅಧಿಕ ರಕ್ತದೊತ್ತಡ ಬಂತು ಅಂತ ಇಟ್ಕೊಳ್ಳಿ, ಅವನಿಗೆ ಅವಾಗ ಏನೂ ಇಲ್ಲದೆ ಇರ್ಬೋದು, ಅಂದರೆ ಆರಾಮವಾಗಿ ಓಡಾಡ್ಕೊಂಡು ನಡೆದಾಡ್ಕೊಂಡು ಇರ್ತಾರೆ. ಅದನ್ನೇ ಡಯಾಗ್ನೋಸ್ ಆಗದೆ, ರೋಗ ನಿರ್ಧಾರ ಆಗದೆ, ಟ್ರೀಟ್ಮೆಂಟ್ ತಗೊಳ್ಳದೆ ಆದರೆ 10-15 ವರ್ಷ ಆದಮೇಲೆ ಎಲ್ಲ ಅಂಗಾಂಗಗಳ ಮೇಲೂ ಅದರ ದುಷ್ಪರಿಣಾಮ ಬೀರಿರುತ್ತೆ. ಯಾಕೆಂದರೆ ಎಲ್ಲ ಅಂಗಾಂಗಗಳಿಗೂ ರಕ್ತ ಪರಿಚಲನೆ ಆಗಲೇಬೇಕು. ಇಲ್ಲಿ BP, blood pressure ಜಾಸ್ತಿ ಆದ ಹಂಗೂ ಅಲ್ಲಿ ರಕ್ತನಾಳಗಳ ಮೇಲೆ ಎಫೆಕ್ಟ್ ಆಗುತ್ತೆ. ರಕ್ತ ಅಥೆರೋಸ್ಕ್ಲೆರೋಸಿಸ್ ಅಂತ ಹೇಳ್ತೀವಿ, ಅದನ್ನು ಆಗಿ ಮನುಷ್ಯಂಗೆ ಅದ್ರ ಜೊತೆಗೆ ಮಧುಮೇಹನೂ ಸಹ ಬಂತು ಅಂತ ಅಂದ್ರೆ, ಯಾಕಂದ್ರೆ ಹೈಪರ್ ಟೆನ್ಷನ್ನು ಡಯಾಬಿಟಿಸು ಸಂಬಂಧಿಕರು ಅಂತ ಹೇಳ್ತೀವಿ. ಹೈಪರ್ ಟೆನ್ಷನ್, ಅಧಿಕ ರಕ್ತದೊತ್ತಡ ಒಬ್ರಿಗಿದೆ ಅಂತ ಅಂದ್ರೆ ಅವರು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಮಧುಮೇಹನೂ ಬರ್ಬೋದು, ಅಥವಾ ಮಧುಮೇಹ ಇರೋರಿಗೆ ಹೈಪರ್ ಟೆನ್ಷನ್ನು ಸಹ ಬರ್ಬೋದು. ಎರಡು ಕಾಯಿಲೆಗೂ ಒಂದು ಕಾರಣ ಸ್ಥೂಲ ದೇಹ. ಸ್ಥೂಲ ದೇಹ ಅಂತ ಅಂದ್ರೆ ವಾಲ್ಯೂಮ್ ಆಫ್ ಬ್ಲಡ್, ರಕ್ತದ ವಾಲ್ಯೂಮ್ ಜಾಸ್ತಿ ಆಗುತ್ತೆ, ಹೈಪರ್ ಟೆನ್ಷನ್ ಬರುತ್ತೆ. ಇನ್ನ ಒಂದ್ ಕಡೆ ಇನ್ಸುಲಿನ್ ಕೆಲಸ ಮಾಡೋದು ಕಡಿಮೆ ಮಾಡುತ್ತೆ. ಇವರಿಬ್ಬರೂ ಸಂಬಂಧಿಕರು, ಯಾರ್ಯಾರು? ಹೈಪರ್ ಟೆನ್ಷನ್ನು, ಡಯಾಬಿಟಿಸ್. ಸೊ ಅಧಿಕ ರಕ್ತದೊತ್ತಡ ಇದ್ದಾಗ ಎಲ್ಲ ಅಂಗಾಂಗಗಳ ಮೇಲೂ ಎಫೆಕ್ಟ್ ಆಗುತ್ತೆ. ನಾನು ಆಗದೆ ಹೇಳ್ದಾಗೆ ಸ್ಟ್ರೋಕ್ ಆಗತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ದೃಷ್ಟಿಮಾಂದ್ಯತೆ ಆಗುತ್ತೆ, ಕಿಡ್ನಿ ವೈಫಲ್ಯಗಳಾಗ್ತವೆ.
ಡಾಕ್ಟರ್ ಕೌಸ್ತುಭ, ಎಲ್ಲೆಡೆ ರಕ್ತದೊತ್ತಡ ಅನ್ನೋ ಕಾಯಿಲೆನ ನಾವು ಕೇಳಿದೀವಿ. ಹಾಗಿದ್ದಲ್ಲಿ ರಕ್ತದೊತ್ತಡ ಅಂದ್ರೆ ಏನು? ಅಧಿಕ ರಕ್ತದೊತ್ತಡ ಅಂತ ಯಾವಾಗ ನಿರ್ಧಾರ ಆಗತ್ತೆ?
ನೀವು ಯಾವುದೇ ಡಾಕ್ಟರ್ ಹತ್ರ ಹೋದಾಗ ಫಸ್ಟು ಹೆಸರು ಕೇಳ್ತೀವಿ, ತೂಕ ಬರ್ಕೊಳ್ತೀವಿ, ಹೈಟ್ ಬರ್ಕೊಳ್ತೀವಿ. ಅದರ ಪಕ್ಕ ಎರಡು ನಂಬರ್ ಬರೀತಾರೆ. ಅದನ್ನು BP, blood pressure, normal ಆಗಿ 120/80 mm of Hg. Hg ಅಂದರೆ ಮರ್ಕ್ಯುರಿ. ಇದು ರಕ್ತದೊತ್ತಡ. ಎರಡು ನಂಬರ್ ಇರುತ್ತೆ, ಮೇಲಿನ ನಂಬರ್ ಒಂದು, ಕೆಳಗಿನ ನಂಬರ್ ಒಂದು. ಮೇಲಿನ ನಂಬರ್ ಯೂಶಲಿ ಆವ್ರೇಜ್ 120 ಅಂತ ಹೇಳ್ತೀವಿ. ಅದು ಹೃದಯ ಸಂಕುಚನಗೊಂಡಾಗ, ಅಂದರೆ ಕಾಂಟ್ರಾಕ್ಟ್ ಆದಾಗ, ಅದು ಪಂಪ್ ಮಾಡಿದಾಗ ಶುರು ಆದಾಗ ಎಷ್ಟು ಒತ್ತಡ ಇರುತ್ತೆ ಅದನ್ನು ಮೇಲ್ಗಡೆ ನಂಬರ್ನ ಹೇಳುತ್ತೆ, 120. ಅದ್ರ ಕೆಳಗಡೆ ಇರೋ ನಂಬರು ಆವ್ರೇಜು 80, ಅದು ಡಯಸ್ಟಾಲಿಕ್ ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ. ಯಾವಾಗ ಹೃದಯ ರಿಲ್ಯಾಕ್ಸ್ ಆಗಿರುತ್ತೋ ಆವಾಗ ಎಷ್ಟು ಪ್ರೆಷರ್ ಇರುತ್ತೆ ಅದನ್ನ ಡಯಾಸ್ಟಾಲಿಕ್ ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ. ಸೊ ಬ್ಲಡ್ ಪ್ರೆಷರ್ ಅಂತ ಅಂದರೆ ಹೃದಯ ಕಂಟ್ರಾಕ್ಟ್ ಆಗಿ ರಿಲ್ಯಾಕ್ಸ್ ಆದಾಗ, ಪಂಪ್ ಮಾಡ್ತಾ ಇರಬೇಕಾದ್ರೆ ಎಷ್ಟೆಷ್ಟು ಪ್ರೆಷರ್ ಇರುತ್ತೆ ಅದನ್ನ ಬ್ಲಡ್ ಪ್ರೆಷರ್ ಅಥವಾ ರಕ್ತದ ಒತ್ತಡ ಅಂತ ಹೇಳ್ತೀವಿ. ಅದು ನಮಗೆ ಬೇಕೇ ಬೇಕು. ಸಾಮಾನ್ಯ ಆರೋಗ್ಯಕರ ವಯಸ್ಕ ಮನುಷ್ಯನಲ್ಲಿ 120/80 ಮಿಲಿಮೀಟರ್ ಆಫ್ ಮರ್ಕ್ಯುರಿ ಅಂತ ಇರುತ್ತೆ. ಇದರಿಂದ ಇಡೀ ದೇಹದ ಎಲ್ಲ ಕಡೆ ರಕ್ತ ಸಂಚಲನ ಆಗತ್ತೆ. ಅದೇ ಮನುಷ್ಯನಲ್ಲಿ 120/80. ಎಲ್ರಿಗೂ ಅಷ್ಟೇ ಇರಬೇಕು ಅಂತೇನಿಲ್ಲ, ಕೆಲವರಲ್ಲಿ 110/70 ಅದಿದ್ರೂ ನಾರ್ಮಲ್. ಇದು ರಕ್ತದೊತ್ತಡ. ಏನಾದರೂ ಇದಕ್ಕಿಂತ ಜಾಸ್ತಿ ಆಯಿತು ಅಂದರೆ ಇದನ್ನ ಅಧಿಕ ರಕ್ತದೊತ್ತಡ ಅಂತ ಹೇಳ್ತೇವೆ. ಅದರಲ್ಲೂ ಕೆಲವು ಹಂತಗಳಿದಾವೆ. ಏನಾದರೂ ರಕ್ತದೊತ್ತಡ 160 110ಕ್ಕಿಂತ ಜಾಸ್ತಿ ಆದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಬೇಕೇ ಬೇಕು, ಎಮರ್ಜೆನ್ಸಿ ಅದು. ಅದಕ್ಕಿಂತ ಕಡಿಮೆ ಅಂತ ಅಂದ್ರೆ 120ಕ್ಕಿಂತ ಜಾಸ್ತಿ 160ಕ್ಕಿಂತ ಕಡಿಮೆ ಇದ್ರೆ ಅದನ್ನ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂತ ಹೇಳ್ತೀವಿ. ಅದಕ್ಕೆ ಮೊದಲನೇ ಹಂತಕ್ಕೆ ಫಸ್ಟು ಪಥ್ಯ, ಯೋಗಾಭ್ಯಾಸ ಅಂದ್ರೆ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಇದನ್ನ ಹೇಳಿ, ಎರಡನೇ ಹಂತ ಮೂರನೇ ಹಂತಕ್ಕೆ ಇದ್ರ ಜೊತೆಗೆ ಟ್ರೀಟ್ಮೆಂಟು ಸಹ ಬೇಕಾಗತ್ತೆ. ಈ ಪಥ್ಯದಲ್ಲಿ ವೈದ್ಯರ ಬಾಯಿಂದ ಬರುವ ಮೊದಲನೇ ವಾಕ್ಯ ಉಪ್ಪನ್ನ ಕಮ್ಮಿ ಮಾಡಿ. ಉಪ್ಪನ್ನ ಕಮ್ಮಿ ಮಾಡಿದಷ್ಟು ಅದು ಸಂಶೋಧನೆಯಿಂದ ದೃಢಪಟ್ಟಿದೆ. ಉಪ್ಪು ನಾವು ಕಮ್ಮಿ ಮಾಡಿದಷ್ಟು, ಎಷ್ಟು ಕಮ್ಮಿ ಮಾಡ್ತೀವೋ ಅದರಷ್ಟೇ BP ಕಡಿಮೆ ಹಾಕೊಂಡು ಬರುತ್ತೆ.
ರಕ್ತದೊತ್ತಡ ಎಲ್ಲರಿಗೂ ಇರಬೇಕು ಅಂದ್ರಿ, ಸರಿ. ಆದ್ರೆ ಈ ಅಧಿಕ ರಕ್ತದೊತ್ತಡದ ರೋಗ ಲಕ್ಷಣಗಳೇನು?
ವಿಶ್ವಸಂಸ್ಥೆಯವರು ಹೇಳಿದ್ರು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ಬಿಟ್ಟಿದ್ದಾರೆ. ಯೂಶುವಲಿ ಪೇಷಂಟ್ಸ್ ಬರ್ತಾರೆ, ಇನ್ಯಾವುದೋ ಕಾಯಿಲೆಗೆ ಬಂದಿರ್ತಾರೆ, BP ನೋಡಿದಾಗ BP ಜಾಸ್ತಿ ಇರುತ್ತೆ. ಸರಿ, ನಿಮಗೆ BP ಜಾಸ್ತಿ ಇದ್ದಂಗಿದೆ, ಇನ್ನೂ ಒಂದು 2-3 ಸತಿ ಪರೀಕ್ಷೆ ಮಾಡಬೇಕು, ಮತ್ತೆ ಬನ್ನಿ ಅಂತ ಎಲ್ಲ ಹೇಳಾಗತ್ತೆ. ಮತ್ತೆ BP ಜಾಸ್ತಿ ಇದೆ ಅಂತ ಹೇಳಿದಾಗ ಬಹಳಷ್ಟು ಜನ ಅದನ್ನ ಒಪ್ಕೊಳ್ಳೋದಿಲ್ಲ. ನನಗೇನೂ ಆಗಿಲ್ಲ, ನಾನು ಬಂದಿದ್ದು ಜ್ವರಕ್ಕೆ, ಮತ್ತಿನ್ನೇನೋ ಕಾಯಿಲೆಗೆ, ನಂಗೆ BP ಇದೆ ಅಂತ ಈ ಡಾಕ್ಟರ್ ಹೇಳ್ತಾ ಇದ್ದಾರೆ ಅಂತ ಅನ್ನೋದು ಬಹಳ ಸಾಮಾನ್ಯ. ಅದ್ರ ಜೊತೆಗೆ ಅದು ಒಂದು ಗುಂಪಿನ ಪೇಷಂಟ್ಸ್ ಆದರೆ, ಇನ್ನು ಕೆಲವರು ತಲೆ ಸುತ್ತ ಬರೋದು, ಕಣ್ ಕತ್ಲೆ ಬರೋದು, ಆರಾಮಾಗಿದ್ದವರು ಸಿಡಿ ಸಿಡಿ ಪಿರಿ ಪಿರಿ ಮಾಡೋದು, ಬೇಗ ಬೇಗ ಕೋಪ ಮಾಡ್ಕೊಳ್ಳೋದು, ಇದು ಇನ್ನೊಂದು ಗುಂಪು. ಅವ್ರದ್ದು BP check ಮಾಡಿದಾಗ ಜಾಸ್ತಿ ಇರುತ್ತೆ, ಅದಕ್ಕೆ ಏನೇನು ಬೇಕು ಅಂಥವ್ರಲ್ಲೂ ಸಹ ಒಪ್ಕೊಳ್ಳೋದು ಕಷ್ಟ. ಇನ್ನೊಂದು ಗುಂಪಿರುತ್ತೆ, ಬರದೇನೆ ಕಿಡ್ನಿ ವೈಫಲ್ಯದಿಂದ ಬರ್ಬೋದು, ಅಥವಾ ಪಾರ್ಶ್ವವಾಯು ಸ್ಟ್ರೋಕಿಂದ ಬರ್ಬೋದು, ಅಥವಾ ಹಾರ್ಟ್ ಅಟ್ಯಾಕಿಂದ ಬರ್ಬೋದು, ಅಥವಾ ದೃಷ್ಟಿ ಸಮಸ್ಯೆಯಿಂದ ಬರ್ಬೋದು. ಅಂದರೆ ಏನಂತ ಅಂದರೆ ಹಾಗಾಗಿಯೇ ಇದನ್ನು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಿ. ಚಿಹ್ನೆಗಳೇ ಇರೋದಿಲ್ಲ. 10-15 ವರ್ಷಗಳ ಕಾಲ BP ಜಾಸ್ತಿನೇ ಇರುತ್ತೆ, ಆದರೆ ನೋಡೋಕ್ಕೆ ಫಿಸಿಕಲಿ ಹೊರಗಡೆಯಿಂದ ಏನು ಕಾಣಿಸ್ತಿರಲ್ಲ, ಬಟ್ ಒಳಗಡೆ ಅದ್ರ ಕೆಲಸ ನಡೀತಾನೆ ಇರುತ್ತೆ. ಯಾವ್ದ್ರ ಮೇಲೆ? ರಕ್ತನಾಳಗಳ ಮೇಲೆ, ಈ ಮುಖ್ಯ ಅಂಗಾಂಗಗಳ ಮೇಲೆ ಕೆಲಸಗಳು ನಡೀತಾನೆ ಇರುತ್ತೆ. ಇದೆಲ್ಲ ಸಂಶೋಧನೆಯಿಂದ ದೃಢಪಟ್ಟಿರುವ ವಿಷಯ. ಅಂದರೆ ಹೃದಯ ಸಂಬಂಧದಿಂದ ಉಂಟಾಗುವ ಮರಣಗಳು ಅಥವಾ ಪಾರ್ಶ್ವವಾಯು ಸ್ಟ್ರೋಕಿಂದ ಆಗುವ ಮರಣಗಳು ಜಾಸ್ತಿ ಆಗ್ತಾ ಇದೆ. 1990ಕ್ಕೂ ಈಗ್ಲೂ 3 ಪಟ್ಟು ಜಾಸ್ತಿ ಆಗಿದೆ ಅಂತ ಇದು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದೆ. ಯಾಕೆ ಅಂತ ನೋಡ್ಕೊಂಡು ಬಂದಾಗ ಎಲ್ಲ ಈಗ ನಾವು ನಾನ್ ಕಮ್ಯುನಿಕೇಬಲ್ ಡಿಸೀಸಸ್, ಜೀವನ ಶೈಲಿಯಿಂದ ಉಂಟಾಗುವ ಕಾಯಿಲೆಗಳು ಅಂತ ಏನು ಹೇಳ್ತೀವಿ, ಅದ್ರ ಕಡೆ ಎಲ್ಲ ಬೊಟ್ಟು ಮಾಡ್ತಾ ಇದೆ. ಆ ಜೀವನ ಶೈಲಿಯಿಂದ ಉಂಟಾಗುವ ಕಾಯಿಲೆಗಳಲ್ಲಿ ಒಂದು ಪ್ರಮುಖವಾದ ಕಾಯಿಲೆ ಅಧಿಕ ರಕ್ತದೊತ್ತಡ. ನಮ್ಮ ವಿಶ್ವಸಂಸ್ಥೆ ಹೇಳಿರೋದ್ರಲ್ಲಿ ಮೊದಲನೇದೇನೆ ಅಧಿಕ ಉಪ್ಪು ಸೇವನೆ.
ಡಾಕ್ಟರ್ ಕೌಸ್ತುಭ, ಅಧಿಕ ಉಪ್ಪಿನಾಂಶ ಸೇವನೆಯಿಂದ ಮಾತ್ರ ಈ ರಕ್ತದೊತ್ತಡ ಬರುತ್ತಾ ಅಥವಾ ಇದಕ್ಕೆ ಬೇರೆ ಕಾರಣಗಳು ಇದೆಯಾ? ಹಾಗೆ ಈ ಅತಿ ರಕ್ತದೊತ್ತಡವನ್ನ ತಡೆಗಟ್ಟಬಹುದಾ? ಇದ್ರ ಬಗ್ಗೆ ಹೇಳಿ.
ಅತಿ ರಕ್ತದ ಒತ್ತಡಕ್ಕೆ ಕಾರಣಗಳು ಏನು ಅಂತಂದರೆ ಅದನ್ನು ಎರಡು ವಿಧದಲ್ಲಿ ವಿಂಗಡಣೆ ಮಾಡ್ಬೋದು. ಒಂದು ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತೀವಿ, ಇನ್ನೊಂದು ಸೆಕೆಂಡರಿ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಎಸೆನ್ಷಿಯಲ್ ಅಥವಾ ಪ್ರೈಮರಿ ಹೈಪರ್ ಟೆನ್ಷನ್ ಅಂತ ಅಂದರೆ ಅದಕ್ಕೆ ಕಾರಣಗಳು ಬರುತ್ತೆ. 80ರಿಂದ 85% ಅಧಿಕ ರಕ್ತದೊತ್ತಡದವ್ರಿಗೆ ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತಾನೇ ರೋಗ ನಿರ್ಧಾರ ಆಗೋದು. ಇನ್ನು 15ರಿಂದ 20% ಜನಕ್ಕೆ ಕಿಡ್ನಿಯಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಅಥವಾ ಅಡ್ರಿನಲ್ಸ್ ಅಂತ ಹೇಳ್ತೀವಿ, ಆ ಥರ ಸಮಸ್ಯೆ ಇದ್ದವ್ರಿಗೆ ಯಾವುದಕ್ಕೆ ಕಾರಣ ಗೊತ್ತಿರುತ್ತೆ, ಅಥವಾ ರಕ್ತನಾಳಗಳಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಅಂಥವರಲ್ಲಿ ಅಧಿಕ ರಕ್ತದೊತ್ತಡ ಅಥವಾ ಹೈಪರ್ ಟೆನ್ಷನ್ಗೆ ಸೆಕೆಂಡರಿ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಬಹಳಷ್ಟು ಅಂದರೆ 75ರಿಂದ 80% ಅದು ಪ್ರೈಮರಿ ಅಥವಾ ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಸರಿ, ಎಸೆನ್ಷಿಯಲ್ ಹೈಪರ್ ಟೆನ್ಷನ್ಗೆ ಕಾರಣ ಗೊತ್ತಿಲ್ಲ ಅಂತ ಹೇಳಿದೆ. ಹಾಗಾದರೆ ಹೇಗೆ ಬರ್ಬೋದು ಅಂತ ಅಂದರೆ ಅನುವಾಂಶಿಕವಾಗಿ ಬರ್ಬೋದು. 65 ವರ್ಷ ಮೇಲ್ಪಟ್ಟವ್ರಿಗೆ ಹೈಪರ್ ಟೆನ್ಷನ್ ಬರೋ ಸಾಧ್ಯತೆ ಹೆಚ್ಚು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನಮ್ಮ ಜೀವನ ಶೈಲಿ, ತೂಕ ಜಾಸ್ತಿ ಇದ್ರೆ, ನಮ್ಮ ಊಟದಲ್ಲಿ ಉಪ್ಪಿನ ಅಂಶದ್ದು ಜಾಸ್ತಿ ಇದ್ರೆ, ಅಂದ್ರೆ ಅದು ಹೇಳದ್ನಲ್ಲ, ಹಾರ್ಟು ಪಂಪ್ ಮಾಡಬೇಕು, ಉಪ್ಪಿನ ಜೊತೆ ನೀರು ಬಂದೇ ಬರುತ್ತೆ. ನೀರು ಎಲ್ಲಿ ಬರುತ್ತೆ? ನಮ್ಮ ವಾಸ್ಕುಲರ್ ಸಿಸ್ಟಮ್ ಅಂದ್ರೆ ರಕ್ತದಲ್ಲಿ ಕಲೆಕ್ಟ್ ಆಗುತ್ತೆ. ವಾಲ್ಯೂಮ್ ಜಾಸ್ತಿ ಆದ ಹಾಗೇನೆ ಹಾರ್ಟು ಪಂಪ್ ಮಾಡೋಕ್ಕೆ ಕಷ್ಟಪಡಬೇಕಾಗತ್ತೆ. ಕಷ್ಟಪಡಬೇಕಾದ್ರೆ ಅದ್ರ ಜೊತೆಗೆ ಎಲ್ಲ ಆರ್ಗನ್ಗಳು, ಎಲ್ಲ ಅಂಗಾಂಗಗಳ ಮೇಲೂ ಇದರ ಎಫೆಕ್ಟ್ ಆಗುತ್ತೆ. ಸೊ ರಕ್ತದೊತ್ತಡ ಇದ್ದವ್ರಿಗೆ ಕೆಲವ್ರಿಗೆ ಇದೆ ಅಂತಾನೆ ಗೊತ್ತಾಗಲ್ಲ, ಇನ್ನೇನಕ್ಕೋ ಟೆಸ್ಟ್ ಮಾಡಿಸ್ಕೊಳಕ್ ಹೋದಾಗ ರಕ್ತದೊತ್ತಡ ಜಾಸ್ತಿ ಇದೆ ಅಂತ ಆಗತ್ತೆ. ಇನ್ ಕೆಲವ್ರಿಗೆ ತಲೆ ಸುತ್ತು, ವಾಂತಿ, ಸುಸ್ತು, ಸಂಕಟ ಆಗ್ತಾ ಇದೆ ಅಂತ ನೋಡಿದಾಗ ಅಂಥವ್ರಿಗೆ ಬರುತ್ತೆ. ಇನ್ ಕೆಲವರಿಗೆ ಅಂಗಾಂಗ ವೈಫಲ್ಯದಿಂದ ಉಂಟಾಗುವ ಚಿಹ್ನೆಗಳಕ್ಕೆ ಯಾಕಾಯ್ತು ಅಂತ ನೋಡಿದಾಗ ಅಧಿಕ ರಕ್ತದೊತ್ತಡ ಇದೆಯಲ್ಲ ಅಂತ ಗೊತ್ತಾಗುತ್ತೆ.
ಆಯ್ತು ಡಾಕ್ಟರ್, ಇನ್ನು ಅತಿ ರಕ್ತದೊತ್ತಡ ಅಂತ ರೋಗ ನಿರ್ಧಾರ ಆದ್ಮೇಲೆ ಏನ್ ಮಾಡೋದು?
ಅತಿ ರಕ್ತದೊತ್ತಡ ಅಂತ ರೋಗ ನಿರ್ಧಾರ ಆಯಿತು, ಅದು ಯಾವ ಹಂತದಲ್ಲಿದೆ ಅಂತ ನಿಮ್ಮ ಡಾಕ್ಟರ್ ಹೇಳ್ತಾರೆ. ಮೊದಲನೇ ಹಂತದಲ್ಲಿದ್ದರೆ ಫಸ್ಟು ಆಹಾರ ಪದ್ಧತಿಯಲ್ಲಿ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಎರಡನೇದು, ಅಧಿಕ ರಕ್ತದೊತ್ತಡಕ್ಕೂ ಮಾನಸಿಕ ಟೆನ್ಷನ್, ಸ್ಟ್ರೆಸ್ ಅದಕ್ಕೂ ಸಂಬಂಧ ಕಂಡು ಬಂದಿದೆ. ರಿಲ್ಯಾಕ್ಸೇಷನ್ ಎಕ್ಸಸೈಸ್ಗಳನ್ನ ಮಾಡಿ ಅಂತ ಹೇಳಲಾಗತ್ತೆ. ಅದರಲ್ಲಿ ಯೋಗ ಇರ್ಬೋದು, ಮೆಡಿಟೇಷನ್ ಇರ್ಬೋದು, ಅಥವಾ ಯಾವುದಾದ್ರೂ ಹಾಬಿಗಳಿರ್ಬೋದು. ಇದನ್ನೆಲ್ಲ ಮಾಡಿ ನಮ್ಮ ಸ್ಟ್ರೆಸ್ ಲೆವೆಲ್ನ ಕಮ್ಮಿ ಮಾಡಿಕೊಂಡಾಗ, ಅಂದರೆ ನಿಮಗೆ ಗೊತ್ತಿರ್ಬೋದು, ನಮಗೆ ಏನಾದ್ರು ಸ್ಟ್ರೆಸ್ ಆದಾಗ ಹೇಳ್ತಾರಲ್ಲ, ಫೈಟ್ ಆ್ಯಂಡ್ ಫ್ಲೈಟ್ ರೆಸ್ಪಾನ್ಸ್ ಅಂತ ಹೇಳ್ತೀವಿ. ನಂಗೆ ಏನಾದ್ರು ಈಗ ಹುಲಿ ನನ್ನ ಮುಂದೆ ಬಂದರೆ ನಾನು ಓಡ್ ಹೋಗ್ತೀನಿ, ಅಥವಾ ರೋಡಲ್ಲಿ ನನ್ನ ಗಾಡಿಗೆ ಯಾರು ಗುದುರಿಸಿದ್ರೆ ಜಗಳಾಡಕ್ಕೆ ಹೋಗಿ, ಫೈಟ್ ಆ್ಯಂಡ್ ಫ್ಲೈಟ್ ರೆಸ್ಪಾನ್ಸ್. ಅವಾಗ ಸ್ಟ್ರೆಸ್ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ, ದೇಹ ಎಲ್ಲ ಬಿಗಿ ಆಗುತ್ತೆ, ಹಾರ್ಟು ಬಡಬಡ ಅಂತ ಒಡ್ಕೊಳ್ಳೋಕೆ ಶುರು ಆಗುತ್ತೆ, BP ಜಾಸ್ತಿ ಆಗುತ್ತೆ. ಇದನ್ನ ಈ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಎಲ್ಲ ಯೂಸ್ ಮಾಡಿದಾಗ ನಮ್ಮ ರಕ್ತನಾಳಗಳಲ್ಲಿ ಮಾಂಸಖಂಡ, ಸ್ಮೂತ್ ಮಸಲ್ಸ್ ಅಂತ ಇರುತ್ತೆ, ಅದು ರಿಲ್ಯಾಕ್ಸ್ ಆಗಿ ಮೊದಲನೇ ಹಂತದಲ್ಲಿದ್ದರೆ ಹತೋಟಿಗೆ ತರಬಹುದು. ಅದ್ರ ಜೊತೆಗೆ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳೋದು, ಸಮತೋಲಿತವಾದ ಆಹಾರನ ತಿನ್ನೋದು, ಅದ್ರ ಜೊತೆಗೆ ಉಪ್ಪು ಕಡಿಮೆ ತಿನ್ನೋದು ಬಂದೇ ಬರುತ್ತೆ. ಇದಾದಮೇಲೆ ಔಷಧಿಗಳಿರುತ್ತೆ. ಔಷಧಿಗಳನ್ನ ಡಾಕ್ಟ್ರು ಯಾವಾಗ ಎಷ್ಟೊತ್ತಲ್ಲಿ ಯಾವ್ದ್ರ ಜೊತೆ ತಗೊಳ್ಬೇಕು ಅಂತ ಹೇಳ್ತಾರೆ ಅಷ್ಟನ್ನೇ ತಗೊಬೇಕು. ಮತ್ತು ಯಾವಾಗ ಫಾಲೋಅಪಿಗೆ ಬನ್ನಿ, ತಿಂಗಳಿಗೊಂದ್ಸತಿ BP ಮಾಡಿಸ್ಕೊಳ್ಬೇಕು ನೀವು ಅಂತ ಹೇಳಿದಾಗ ಖಂಡಿತ ಮಾಡಿಸ್ಕೋಬೇಕು. ವೈದ್ಯರ ಸಲಹೆ ಇಲ್ಲದೆ ಬೇರೆ ಕಾಯಿಲೆಗಳಿಗೆ ಅಂಗಡಿಗೆ ಹೋಗ್ಬಿಟ್ಟು ನಾವೇನೇನೆ ತಗೊಳ್ಬಾರ್ದು. ಯಾಕೆ ಅಂತ ಉದಾಹರಣೆ ಹೇಳ್ತೀನಿ. ನನಗೆ ಗ್ಯಾಸ್ಟ್ರೈಟಿಸ್ ಅಪ್ಪ ಅಂತ ಹೇಳೋದು ತುಂಬ ಕೇಳಿರ್ತೀವಿ. ಅಂಗಡಿಗೆ ಹೋಗ್ಬಿಟ್ಟು ಆ್ಯಂಟಾಸಿಡ್ ಕುಡಿತೀವಿ, BPನೂ ಇದೆ, BPಗೆ ಮಾತ್ರೆಗಳೇನು ಕೊಡ್ತಾ ಇದ್ದೀವಿ? BPಗೆ ಒಂದು ಮುಖ್ಯ ಕಾರಣ ಸೋಡಿಯಂ ಅಂತ ಹೇಳಿದೆ, ಅಂದರೆ ಉಪ್ಪು ಅಂತ ಹೇಳಿದೆ. ಸೊ ಮಾತ್ರೆ ಏನಿರುತ್ತೆ, ಉಪ್ಪು ಮತ್ತು ನೀರನ್ನ ಹೊರಗಾಕಂತ ಮಾತ್ರೆ. ಸರಿ, ಮಾತ್ರೆ ತಗೊಳ್ತಾ ಇರ್ತಾನೆ ಒಬ್ಬ ಮನುಷ್ಯ, ಅವನಿಗೆ ಅವರೇನೆ ಅನ್ಕೊಳ್ತಾರೆ ಗ್ಯಾಸ್ಟ್ರೈಟಿಸ್ ಇದೆ ಅಂತ. ಅಂಗಡಿಗೆ ಹೋದ್ರು ಆ್ಯಂಟಾಸಿಡ್ ಕೊಡಿ ಅಂತ ಹೇಳ್ತಾರೆ. ಕೆಲವು ಆ್ಯಂಟಾಸಿಡ್ಗಳಲ್ಲಿ ಸೋಡಿಯಂ ಅಂಶ ಇರುತ್ತೆ. ಒಂದಿನ ತಗೊಂಡ್ರು, 2 ದಿನ ತಗೊಂಡ್ರು, 10 ದಿನ ತಗೊಂಡ್ರು, 15 ದಿನ ತಗೊಂಡ್ರು, ಇಲ್ಲಿ ಪಾಪ ಮಾತ್ರೆ ಸೋಡಿಯಂನ ಹೊರಗಾಕ ಕೆಲಸ ಮಾಡ್ತಾ ಇದೆ. ಇಲ್ಲಿ ನಾನು ಗ್ಯಾಸ್ಟ್ರೈಟಿಸ್ಗೆ ಅಂತ ಸೋಡಿಯಂ ಇರುವಂಥ ಔಷಧಿನ ವೈದ್ಯರ ಸಲಹೆ ಇಲ್ಲದೆ ತಗೊಳ್ತಾ ಇದ್ದೀನಿ. ಇದೆಲ್ಲ ಆಗತ್ತೆ. ಆದ್ರಿಂದ ನಿಮ್ಮ ಕುಟುಂಬ ವೈದ್ಯರ ಬಳಿ BP ತಪಾಸಣೆ ಮಾಡಿಸ್ಕೊಂಡು ಅಕಸ್ಮಾತ್ BP ಇದೆ, ಅಧಿಕವಾಗಿದೆ ಅಂತ ಆದಮೇಲೆ ಅವ್ರು ಏನು ಸಲಹೆ ಸೂಚನೆ ಕೊಡ್ತಾರೆ ಅದನ್ನ ಪಾಲಿಸ್ಬೇಕು. BP ಕಾಯಿಲೆ ಕೆಲವರಿಗೆ ಬೇಗ ಕಂಟ್ರೋಲಿಗೆ ಬರುತ್ತೆ, ಕೆಲವರಿಗೆ ಈ ಮಾತ್ರೆಯಲ್ಲಿ ಕಂಟ್ರೋಲ್ ಬರಲಿಲ್ಲ ಅಂದರೆ ಬೇರೆ ಮಾತ್ರೆ, ಟ್ರಯಲ್ ಅಂಡ್ ಎರರ್ ಮೆಥಡ್ ಅಂತೀವಿ, ಆ ಥರ ಮಾಡಿ ಸ್ವಲ್ಪ ದಿನದಲ್ಲಿ ಕಂಟ್ರೋಲಿಗೆ ಬರುತ್ತೆ. ಅಷ್ಟು ತಾಳ್ಮೆ ಇರಬೇಕು.
ಡಾಕ್ಟರ್, ಇದೆಲ್ಲ ಉಪ್ಪು ಜಾಸ್ತಿ ಆದ್ರೆ ಆಗುವ ಸಮಸ್ಯೆಗಳು. ಇನ್ನು ಉಪ್ಪಿನ ಅಂಶ ದೇಹದಲ್ಲಿ ಕಮ್ಮಿ ಆದ್ರೆ ಏನಾಗುತ್ತೆ?
ಉಪ್ಪಿನಂಶ ಜಾಸ್ತಿ ಹೇಗಾಗತ್ತೆ ಅಂತ ಅಂದರೆ ನಾವು ಆಹಾರ ಸೇವನೆಯಿಂದ ಜಾಸ್ತಿ ಆಗ್ಬೋದು. ಆದರೆ ಕೇಳುಗರೆ ಇದನ್ನ ತಿಳ್ಕೊಳ್ಬೇಕು, ಉಪ್ಪಿನ ಅಂಶ ಕಡಿಮೆ ಆಗೋದಕ್ಕೂ ನಾವು ಉಪ್ಪು ಸೇವನೆ ಕಮ್ಮಿ ಮಾಡೋದಕ್ಕೂ ಸಂಬಂಧ ಇಲ್ಲ. ಉಪ್ಪು ದೇಹದಲ್ಲಿ ಜಾಸ್ತಿ ಆದಾಗ ಅದಕ್ಕೆ ಹೈಪರ್ ನೆಟ್ರೀಮಿಯಾ ಅಂತೀವಿ. ನೆಟ್ರೀಮಿಯಾ ಅಂದ್ರೆ ಸೋಡಿಯಂ ಅಂತ, ಕಡಿಮೆ ಆದರೆ ಹೈಪೋನೆಟ್ರೀಮಿಯಾ ಅಂತೀವಿ. ಜಾಸ್ತಿ ಆಗೋದಕ್ಕೆ ನಮ್ಮ ಆಹಾರ ಪದ್ಧತಿ ಕಾರಣ ಇರುತ್ತೆ, ಹೌದು.
ಆದರೆ ಉಪ್ಪಿನ ಅಂಶ ದೇಹದಲ್ಲಿ ಕಡಿಮೆ ಆಗೋದಕ್ಕೂ ನಾವು ತಿನ್ನೋ ಉಪ್ಪಿನ ಕ್ವಾಂಟಿಟಿಗೂ ಸಂಬಂಧ ಇಲ್ಲ. ಅದು ಬೇರೆ ಬೇರೆ ಕಾಯಿಲೆಗಳಿಂದ ಆಗೋದು, ಅದು ನಿಮ್ಮ ಡಾಕ್ಟ್ರು ಸರಿಪಡಿಸಬೇಕಾದ ವಿಷಯ. ಸುಮಾರು ಸತಿ ಕೇಳ್ತೀವಿ, ಅಯ್ಯೋ ನನಗೆ ತಲೆ ಸುತ್ತು ಬಂತು, ನನ್ನ BP ಯಾವಾಗಲೂ ಕಮ್ಮಿ ಇರುತ್ತೆ, ಅದಕ್ಕೆ ನಾನು ಉಪ್ಪಿನಕಾಯಿ ತಿಂತಾ ಇದ್ದೀನಿ ಅಂತ ಪೇಷಂಟ್ಸ್ ಹೇಳೋದು ಕೇಳ್ತೀವಿ. ಖಂಡಿತ ಅದನ್ನು ಮಾಡಬೇಡಿ. ನೀವು ಉಪ್ಪಿನಕಾಯಿ ತಿನ್ನೋದಕ್ಕೂ ನಿಮ್ಮ BP ಜಾಸ್ತಿ ಆಗೋದಕ್ಕೂ ಸಂಬಂಧ ಇಲ್ಲ. ಅಂದರೆ BP ಕಡಿಮೆ ಆಗಿ ತಲೆ ಸುತ್ತು ಬರ್ತಾ ಇರೋದಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತೆ, ಅದನ್ನು ನಿಮ್ಮ ವೈದ್ಯರನ್ನೇ ಕಂಡುಹಿಡಿಬೇಕು. ರಕ್ತ ಪರೀಕ್ಷೆ, ಕ್ಲಿನಿಕಲ್ ಪರೀಕ್ಷೆ ಮಾಡಿನೇ ಕಂಡುಹಿಡಿಬೇಕು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ದೇಹದಲ್ಲಿ ಉಪ್ಪು ಕಡಿಮೆ ಆಗೋದಕ್ಕೂ ನಾವು ಎಷ್ಟು ಉಪ್ಪು ತಿಂತೀವಿ ಅನ್ನೋದಕ್ಕೂ ಸಂಬಂಧ ಇಲ್ಲ. ಆದರೆ ದೇಹದಲ್ಲಿ ಉಪ್ಪಿನಂಶ ಜಾಸ್ತಿ ಆಗಿ BP ಬರೋದಕ್ಕೂ ನಾವು ಎಷ್ಟು ಉಪ್ಪು ಸೇವನೆ ಮಾಡ್ತೀವಿ ಅನ್ನೋದಕ್ಕೂ ಸಂಬಂಧ ಇದೆ.
ಡಾಕ್ಟರ್ ಕೌಸ್ತುಭ, ಉಪ್ಪು ಕಮ್ಮಿ ತಿಂದ್ರೆ ಏನು ಸಮಸ್ಯೆ ಇಲ್ಲ ಅಲ್ವಾ?
ಉಪ್ಪು ಕಡಿಮೆ ತಿಂದ್ರೆ ಖಂಡಿತ ಏನು ಸಮಸ್ಯೆ ಇಲ್ಲ.
ಹಾಂ.
ದೇಹದ ಹತ್ರ ಮೆಕ್ಯಾನಿಸಮ್ಸ್ ಇದಾವೆ, ಎಷ್ಟು ಬೇಕು ಅದು ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ. ಆ ಥರ ಸಮಸ್ಯೆ ಬಂದಾಗ ಪೇಷಂಟ್ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ, ವೈದ್ಯರೇ ಏನಾದ್ರು ಟ್ರೀಟ್ಮೆಂಟ್ ಕೊಡಬೇಕು.
ಕೊನೆಯದಾಗಿ ನಮ್ಮ ಕೇಳುಗರಿಗೆ ತಿಳಿಸೋದಾದ್ರೆ ನಮ್ಮ ಜೀವನ ಶೈಲಿ ಹೇಗಿರಬೇಕು, ಏನೆಲ್ಲ ಬದಲಾವಣೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಗತ್ಯವಾಗಿ?
ನಾನು ಈ ಮಾತುಕತೆ ಶುರು ಮಾಡಿದಾಗ ಹೇಳಿದ್ದು ವಿಶ್ವಸಂಸ್ಥೆಯವರು ಹೇಳಿದ ವರದಿ. ಆ ವರದಿಯಲ್ಲಿ ಇನ್ನೂ ಒಂದು ಏನು ಹೇಳಿದೆ ಅಂತಂದರೆ, ಶೇಕ್ the salt habit ಅಂತ ಹೇಳಿದೆ. ಶೇಕ್ ಅಂತ ಅಂದರೆ SHAKE, S ಅಂದರೆ ಸರ್ವಿಲೆನ್ಸ್. ಏನ ಸರ್ವಿಲೆನ್ಸ್ ಮಾಡಬೇಕು, ಒಬ್ಬ ಮನುಷ್ಯ ಎಷ್ಟು ಉಪ್ಪು ತಿಂತಾ ಇದ್ದಾನೆ ಅನ್ನೋದನ್ನ ಅವನಿಗೆ ಗೊತ್ತಾಗೋ ಥರ ಮಾಡಿ. H, harness the food processing industry to lower the salt content in the packaged food. ಈಗಿನ ಜೀವನ ಶೈಲಿ ಹೇಗಿದೆ ಅಂತ ಅಂದರೆ, ನಾವು ಪ್ರತಿದಿನ ಏನಾದರೂ ಒಂದು ಪ್ಯಾಕ್ಡ್ ಫುಡ್ ತಿಂದೇ ತಿಂತೀವಿ ಅಥವಾ ಬೇಕ್ರಿ ಐಟಮ್ ತಿಂದೇ ತಿಂತೀವಿ. ಬೇಕ್ರಿ ಐಟಮ್ ಅಥವಾ ಪ್ಯಾಕ್ಡ್ ಫುಡ್ಡು ಕೆಟ್ಟೋಗದೆ ಇರೋ ಥರ ಮಾಡೋಕ್ಕೆ ಮತ್ತು ರುಚಿ ತರೋದಕ್ಕೆ ಉಪ್ಪನ್ನ ಹಾಕೇ ಹಾಕಿರ್ತಾರೆ. ಸೊ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಅವ್ರ ಜೊತೆ ಮಾತುಕತೆ ಮಾಡಿ ಉಪ್ಪನ್ನ ಕಡಿಮೆ ಮಾಡೋಕ್ಕೆ ಮಾಡಿಸಿ ಅಂತ ಹೇಳಿದೆ. ಇನ್ನು ಒಂದು awareness or SHA, adopt proper labelling. ನಾವು ಇನ್ನೂ ಒಂದು ಏನು ಕಲ್ತ್ಕೊಬೇಕು ಅಂದರೆ, ನಾವು ಪ್ಯಾಕೇಜ್ ಫುಡ್ ತಿನ್ನಲೇಬೇಡಿ ಅಂತಂದರೆ ಅದು it's not practical. ತಿಂದೇ ತಿಂತೀವಿ ನಾವು. ತಿನ್ನಕ್ಕಿಂತ ಮುಂಚೆ ಮೇಕ್ ಎ ಇನ್ಫಾರ್ಮ್ಡ್ ಚಾಯ್ಸ್. ಪ್ರತಿ ಪ್ಯಾಕೆಟ್ ಹಿಂದ್ಗಡೆ ಅದ್ರೊಳಗೆ ಏನೇನಿದೆ ಅಂತ ಬರ್ದಿರುತ್ತೆ. ಕಾರ್ಬೋಹೈಡ್ರೇಟ್ಸ್ ಎಷ್ಟಿದೆ, ಫ್ಯಾಟ್ ಎಷ್ಟಿದೆ, ಪ್ರೋಟೀನ್ಸ್ ಎಷ್ಟಿದೆ, ಅದ್ರ ಜೊತೆಗೆ ಸೋಡಿಯಂ ಎಷ್ಟಿದೆ ಅಂತ ಬರ್ದಿರುತ್ತೆ. ಹೇಗಾಗಬೇಕು ಅಂದರೆ ನಾವು ಲೋ ಸೋಡಿಯಂ ಇರುವಂಥದ್ದನ್ನ ತಿನ್ನುವಂಥ ಅಭ್ಯಾಸ ಮಾಡ್ಕೋಬೇಕು. ಇನ್ನು ಒಂದು SHAK, K ಅಂತಂದ್ರೆ ನಾಲೆಜ್. ವಿಶ್ವಸಂಸ್ಥೆ ಆರೋಗ್ಯ ಸಿಬ್ಬಂದಿಗಳಿಗೆ ಹೇಳಿರೋದು ಅಂತ ಅಂದರೆ, ನಿಮಗೆ ಯಾವ ಯಾವಾಗ ಚಾನ್ಸ್ ಸಿಗುತ್ತೋ ಜನಸಾಮಾನ್ಯರಿಗೆ ಉಪ್ಪಿನ ಬಗ್ಗೆ ಮಾಹಿತಿಯನ್ನು ತಿಳಿಸಿ, ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ಹೇಳಿದೆ. ಕೊನೆಯದು ಇ, ಎನ್ವೈರ್ನ್ಮೆಂಟ್ ಫ್ರೆಂಡ್ಲಿ ಊಟ ಮಾಡಿ. ಎನ್ವೈರ್ಮೆಂಟಲ್ ಫ್ರೆಂಡ್ಲಿ ಊಟ ಅಂತಂದರೆ ಸೊಪ್ಪು, ತರಕಾರಿ, ಮಾಂಸಾಹಾರಿಗಳಾದರೆ lean meat, fresh meat, packaged ಅಥವಾ ಕ್ಯಾಂಡ್ ಫುಡ್ ಅಲ್ಲ. ಯಾಕೆಂದರೆ ಯಾವುದೇ ಕ್ಯಾಂಡ್ ಅಥವಾ ಪ್ಯಾಕೇಜ್ಡ್ ಆದ ತಕ್ಷಣ ಉಪ್ಪು ಬರುತ್ತೆ. ಈ ಸ್ಟ್ರಾಟರ್ಜಿ ವಿಶ್ವಸಂಸ್ಥೆಯವ್ರದ್ದು ಹೇಳಿರೋದು. ನಮ್ಮ ಭಾರತದ ಆರೋಗ್ಯ ಮಂತ್ರಾಲಯ ಕೂಡ ಈ ಸ್ಟ್ರಾಟರ್ಜಿಗಳನ್ನ ಉಪಯೋಗಿಸಿ ಸುಮಾರು ಡಿಸ್ಟ್ರಿಕ್ಟ್ಗಳಲ್ಲಿ ಅಧಿಕ ರಕ್ತದೊತ್ತಡನ ಪಾಪ್ಯುಲೇಷನ್ ಅಲ್ಲಿ ಹತೋಟಿಗೆ ತರಕ್ಕೆ ಪ್ರಯತ್ನ ಪಡ್ತಾ ಇದೆ. ಇದು ವಿಶ್ವಸಂಸ್ಥೆಯವರು ಹೇಳಿರೋದು. ಇನ್ನ ನಮ್ಮ ಸಂಸ್ಕೃತಿಯಲ್ಲೇ ಭಗವದ್ಗೀತೆಯಲ್ಲೇನೆ ಹೇಳಿದೆ, 6ನೇ ಅಧ್ಯಾಯದಲ್ಲಿ ಬಂದಿದೆ, ಯುಕ್ತ ಆಹಾರ ವಿಹಾರಸ್ಯ ಯುಕ್ತ ಚೇಷ್ಟ ಸುಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ಭಾರತ ಅಂತ. ಅಂದರೆ ಯಾವ ಮನುಷ್ಯನು ಆಹಾರ ವಿಹಾರದಲ್ಲಿ ಯುಕ್ತವಾಗಿರ್ತಾನೋ, ಅಂದರೆ ಮಾಡ್ರೇಷನಲ್ಲಿ ಇರ್ತಾನೋ, ಮಲಗಿದ್ದಾಗ ಎಚ್ಚರದಲ್ಲಿದ್ದಾಗ ಯಾವಾಗ ಯುಕ್ತವಾಗಿರ್ತಾನೋ ಅಂಥವನಿಗೆ ಯೋಗ ಸಿದ್ಧಿಸುತ್ತೆ ಅಂತ ಹೇಳುತ್ತೆ. ಆರೋಗ್ಯವೇ ಯೋಗ ಅಲ್ವೇ?
ಸರಿ ಡಾಕ್ಟರ್ ಕೌಸ್ತುಭ ಅರುಣ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಉಪ್ಪು ಮತ್ತು ಆರೋಗ್ಯ ಇದರ ಕುರಿತು ಸಾಕಷ್ಟು ಮಾಹಿತಿಯನ್ನ ನೀಡಿ ನಮ್ಮ ಗೊಂದಲಗಳನ್ನು ಪರಿಹರಿಸಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೂ ಉಪ್ಪು ಮತ್ತು ಆರೋಗ್ಯ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಕೌಸ್ತುಭ ಅರುಣ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.